ಎಲ್ರಿಗೂ ಗುಡ್ ಮಾರ್ನಿಂಗ್, ಎಲ್ಲರಿಗೂ ಬೆಳಗಿನ ಶುಭೋದಯ. ನಾನು ನನ್ನ ಮಗಳ ಕತ್ತಿ ವಿಡಿಯೋ ಸ್ಟಾರ್ಟ್ ಮಾಡ್ಲಕತ್ತೀವಿ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನಾವು ಭಾರಿ ಇದ್ದೀವಿ ನೋಡ್ರಿ. ಯಾಕಂದ್ರೆ ನಾವು ನಮ್ಮ ಊರಿಗೆ ಬಂದೀವಿ, ನಮ್ಮ ಊರು ಜಾತ್ರೆಗಂತ ಬಂದೀವಿ. ನಮ್ಮ ಮಗಳನ್ನೂ ಬಂದ, ಸಂತೋಷ್ ಅವ್ರದ್ದು ಚಿಕ್ಕಮ್ಮನ ಮೊಮ್ಮಗಳ ಹಳ ಈಕಿ. ನಾವು ಇಬ್ರು ಕಲ್ತೀಗ ಬ್ಲಾಗ್ ಸ್ಟಾರ್ಟ್ ಮಾಡತ್ತೀವಿ. ಇಡೀ ದಿನ ಬ್ಲಾಗ್ ಮಾಡ್ತೀವಿ ನಾನು ಈಕಿ ಕಲ್ತು. ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋಸ್ಗಳು ಹೆಂಗೆ ಅನಿಸ್ಲತ್ತವ, ಹೆಂಗಿಲ್ಲ ನನಗೆಲ್ಲರೂ ನೀವು ಕಮೆಂಟ್ನಾಗ ಹೇಳ್ರಿ. ಈಕಿ ಭಾರಿ ಹಳ ನೋಡ್ರಿ, ಒಟ್ಟ ಅಳಂಗಿಲ್ಲ, ಭಾರಿ ಶಾಂತ ಹುಡುಗಿ ನೋಡ್ರಿ. ಚಿಕ್ಕು ಮಿಕ್ಕು ಹೆಂಗಾರ ಹಂಗೆ ಹಳ ನೋಡಿ ಈಕಿ ಸೇಮ್. ಇಲ್ಲಮ್ಮ, ಇಲ್ಲಮ್ಮ, ನೀ ಹಂಗೆ ಇದ್ದಿಲ್ಲ? ಏ ನೋಡ್ರಿ ಈಗ ಹೆಂಗೆ ನಗ್ತಾಳೆ ನೋಡ್ರಿ, ಹೆಂಗೆ ನಗ್ತಾಳೆ ನೋಡ್ರಿ. ಈಗ ಬ್ಲಾಗ್ ಸ್ಟಾರ್ಟ್ ಮಾಡ್ಲಕತ್ತೀನಿ. ನಿಮ್ಮೆಲ್ಲರಿಗೂ Ambika Santosh kutumbaದಾಗ welcome. ನೋಡ್ರಿ, ಅತ್ತೆಯವ್ರು ನೀರು ಇಟ್ಟಾರ ಇಲ್ಲಿ. ಈಗ ಎಲ್ಲರಿಗೆ ಸ್ನಾನಕ್ಕೆ ನೀರು ಇಟ್ಟಾರ. ನಾ ನನ್ನ ಮಗಳ ಕತ್ತು ನಾವು ನೀರು ಗರಂ ಮಾಡ್ಲತ್ತೀವಿ ಇಲ್ವ? ನಾ ಇಬ್ರು ನೀರು ಗರಂ ಮಾಡ್ಲತ್ತೀವಲ್ಲ. ಈಗ ಸಂತೋಷ್ ಅವ್ರು ಭೀ ಎದ್ದಾರ. ಈಗ ನಾವು ನೀರು ಗರಂ ಮಾಡ್ತೀವಿ. ಚಾ ಕುಡಿತಾವ? ಚಾ ಕುಡಿತಿ? ಚಾ ಕುಡಿತಿ? ನಾ ಅಕ್ಕಿ ಕಲ್ ಚಾ ಕುಡಿತೀವ್ರಿ ಈಗ ಮಾರಿ ತಕ್ಕೊಂಡು. ನೋಡ್ರಿ, ಈಗ ಚಾ ಕಿಟ್ಟಿನಿ. ಅತ್ತರ ಹಾಲು ತಂದು ಕೊಡ್ಲಕತ್ತಾರ. ಯಾಕಂದ್ರೆ ಸಂಜೆ ಹಾಲ್ನಾಗ ಇರ್ವಿ ಬಿದ್ದವ್ರಿ, ಅದಕ್ಕೆ ಹಾಳಾಗ್ಯಾವ. ಇನ್ನ ಈಗ ಬ್ಯಾರೆದ್ ಹಾಲ್ಗೆ ತಗೊಂಬರ್ತೀನಿ ಅಂದಾರ. ಎಲ್ಲ ಸಾರೆಲ್ಲ ಗರಂ ಮಾಡ್ಯಾದ ನೋಡ್ರಿ, ಎಲ್ಲ ಊಟ ತೆಗ್ದಾರ. ನಮ್ದು ಅಂದ್ರೆ ಸಂತೋಷ ಚಿಕ್ಕಮ್ಮನ ಸೊಸೆ ಅಲ್ರಿ, ಅವ್ರ ಬೈಲ ಭಾಂಡದು ತಿಕ್ಲತ್ತಾರ. ಈಗ ನಾ ಈಗ ಚಾ ಮಾಡ್ಲಕತ್ತೀನಿ ನೋಡ್ರಿ. ನೋಡ್ರಿ, ಇದು ಯಾರ್ದದ ಕಮೆಂಟ್ನಾಗ ಹೇಳ್ರಿ. ಇದು ಯಾರ ಸಲುವಾಗಿ ತಂದಾರ? ಈಕಿನ ಸಲುವಾಗಿ ತಂದದ. ಈಕಿನ ಜಾತ್ರೆನೇ ಭಾರಿ ಅದ ನೋಡ್ರಿ. ಯಾನಮ್ಮ, ನಿಂದು ಜಾತಿ ಭಾರಿ ಆಗ್ಯದ. ತಾತ ತಂದಾರ ನಿನಗ? ತಾತ ತಂದರ? ಏ ಯವ್ವ, ಏಟ್ ಖುಷಿ ನೋಡೋಣಕ್ಕಿ ನೋಡ್ರಕ್ಕಿಂದ. ಈಗ ಗಿಲಿ ಗಿಲಿ ಮತ್ತು ಗೊಂಬಿ. ಯಾರ್ಯಾರು ಆಟ ಆಡಿರಿ ಸಣ್ಣವ್ರಿದ್ದಾಗ ಹೇಳ್ರಿ. ನಾರೇ ಭಾಳ ಆಡ್ತಿದ್ ನೋಡಪ್ಪ. ಈ ಇಂಥ ಗೊಂಬಿಗಳು ಅಂದ್ರೆ ನನಗೆ ನಾನು ಇಷ್ಟ. ಏಯ್ ಓಯ್ ಗುಂಡಿ ಗುಂಡಿ ಗುಂಡಿ, ಈಗ ಹಿಡಿ, ತಗೋ, ತಗೋ ತಗೋ ತಗೋ. ಆಯ್ತು, ಈಗ ತಾತ ಮೊಮ್ಮಗ ಕತ್ತೆ ಆಡ್ತಾರಿ ಗಿಲ್ಗಿಲಿ ಗೊಂಬಿ ತಗೊಂಡು. I I ಏನದವ ಅದು ನೋಡಿ, ಗಪ್ಪ ಕೂತ ಹೆಂಗ್ ನೋಡ್ತಾಳ ನೋಡು. ಎದ್ದಾಗಿನ ಹಿಡ್ದು ಅಂಕಲ್ ಅವ್ರ ಜೊತೆನೇ ಕೂತಾಳ ನೋಡಕ್ಕೀಗ. ಎದ್ದಾಗಿನ ಹಿಡ್ದು ತಾತ ಮ್ಯಾಗ ಹುಚ್ಚಿನೂ ಒಯ್ದು ಬಿಟ್ಟ, ತಾತ ಮ್ಯಾಗ ಹುಚ್ಚಿನೂ ಒಯ್ದು ಬಿಟ್ಟಾಳ. ಹ್ಞೂ, ನೀವು ಅಂದ್ರಲ್ಲ. ಅಯ್ಯ, ಈಗ ತಗೋತಾಳ ನೋಡಿ ಕೈಯಾಗಿನ್ ಹೆಂಗೆ ಇಸ್ಕೊತಾಳ, ಕೈಯಾಗಿಂದ ಇಸ್ಕೊತಾಳ, ಕೈಯಾಗಿಂದ ಇಸ್ಕೊತಾಳ. ಎರಡು ಹಲ್ಲು ಬಂದವಲ್ಲ ಈಕಿ. ಈಗ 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 ಈಕಿನ ಎರಡು ಹಲ್ಲು ನೋಡ್ರಿ ಈಗ. ಅಯ್ಯ, ಫೋನ್ ಹಿಡಿತಾಳ. ಆಡ ಆಡ್ ನೀ. ನೋಡ್ರಿ, ಅವ್ರ ದೊಡ್ಡಪ್ಪನ ಬಳಿ ಹೆಂಗ್ ಕೂತಾಳ ನೋಡ್ರಿ, ಎಷ್ಟ್ ಗಪ್ಪ ಕೂತಾಳ ನೋಡ್ರಿ. ಓಯ್, ಆಟ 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 ಆಡ್ತಾಳೋ ಏನು ಹಾಡ ಹಾಡ್ತಾಳೋ ಏನು ಮಾಡ್ತಾಳ ನೋಡ್ರಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳಿ ನಿಮ್ಮ ಅಕ್ಕಂದ್ರಿ.
Good morning.
ಹಬ್ಬಕ್ಕೆ ಕರ್ದಿಲ್ಲ ಜಡಂಗರ ನೋಡು. ಹಬ್ಬಕ್ಕೆ ಕರ್ದಿಲ್ಲ.
ಎಲ್ಲಿಗಿನ ಬನ್ನ ಭಾಳ.
ನಮ್ಮೂರ್ ಜಾತ್ರೆ ಇತ್ತಲ್ಲ. ಯಾಕವ್ವ ಯಾಕ ಎತ್ತ ಹೊಂಟಿ? ಆ?
ಚಾ ಕುಡಿತೇನ?
ಮಮ್ಮಿ, ಗಾಯ್ಸ್, ಈಗ ನೋಡ್ರಿ, ನಾ ಈಗ ಹಿಂಗೆ ಮಾಡ್ತೇನೆ.
ಹೌದು, ಕಲ್ಲೋಡ ಆಯ್ತು, ಖುಷ್ ಅದಾಳಕ್ಕಿ ಈಗ. ಏ, ಅಣ್ಣ ಏನ್ ಕೊಟ್ಟನವ? ಅಣ್ಣ ಏನ್ ಕೊಟ್ಟನಿ ನಿನಗ? I I, ಅಣ್ಣ ಏನ್ ಕೊಟ್ಟನ? ಏ ಯವ್ವ, ಏ ಯವ್ವ, ಎಟ್ ಖುಷಿ ಏ ಯವ್ವ. ಅಣ್ಣ ತಂಗಿ ನೋಡ್ರಿ, ಅಣ್ಣ ತಂಗಿ ಆಟ ನೋಡ್ರಿ. ಐ ಅಹೂ ಅಂತ.
ಏ, ತಿನ್ಬೇಡಿಯಪ್ಪ.
ಏ, ತಿನ್ಬೇಡಿ ಏ ಅಪ್ಪ. ಏ ಏ ಏ, ತಾ ತಿನ್ನಕಿನೇ ನೋಡು, ನಾ ತಿನ್ನಕಿನೇ ನೋಡ್ರಿ. ಸಂತೋಷ್ ಅವ್ರು ನನಗೆ ಎಷ್ಟೊಂದು ಹೆಲ್ಪ್ ಮಾಡ್ಲತ್ತಾರ. ನಾ ಎಡಿಟಿಂಗ್ ಮಾಡ್ಲಕತ್ತಿದ್ದು ಬಿಡೋದು ಇಲ್ಲ. ಅಂಬಿಕಾ, ನೀವು ವಿಡಿಯೋ ಎಡಿಟಿಂಗ್ ಮಾಡು, ನಾನು ನಿನಗೆಲ್ಲ ಹೋಗಿ ಕೊಡ್ತೀನಿ, ಸುಸ್ಲ ಪಾಣ ಹೊಡಕತ್ತಿ ಅಂದರು. ಹಾಗೆ ನೀರನ್ನು ಗರಂ ಮಾಡಕತ್ತಾನ, ಹಾಗೆ ಉಳ್ಳಾಗಡ್ಡಿ ಟಮಾಟನೂ ಹೋಗಕತ್ತಾನ. ಆಯ್ತು, ಈಗ ನಾ ಪಟ ಪಟ ಪಾಣೆ ಹೊಡಿತೀನಿ. ಎಲ್ಲರಿಗೆ ನಾಷ್ಟ ಬೇಕಾದ್ರೆ ಇನ್ನೂ ಸ್ವಲ್ಪ ಬೀಗರ್ ಹರ ಮನ್ಯಾಗ ಅವ್ರೆಲ್ಲರಿಗೂ. ಆಯ್ತು ಶ್ರೀ. ಹಾಂ, ನೋಡಿರಿ, ಸಂತೋಷ್ ನನಗೆ ಯಾವಾಗ ಭೀ ಹೆಲ್ಪ್ ಮಾಡ್ತಾನೆ ನೋಡಿ. ಯಾವುದೇ ಸಿಚುವೇಶನ್ ಇರಲಿ, ಏನಿರಲಿ, ಅವ ನಾಚ್ಕೊಲ್ ನೋಡ್ರಿ. ನೀವೆಲ್ಲ ತಿಳ್ಕೊತಿರ್ಬೇಕು ಇವ ದೆಲ್ಯಾಗ ಅಷ್ಟೇ ಮಾಡ್ತಾನಂತ. ಇಲ್ಲಿ ನೋಡ್ರಿ, ಮನೆಗೆ ಬಂದಾಗೂ ನನಗೆ ಹೆಲ್ಪ್ ಮಾಡ್ತಾನೆ. ಅವ್ರ ಮಮ್ಮಿಗೆ ಆಗಲಿ, ನನಗೆ ಆಗಲಿ, ಅವ್ರ ತಂಗಿಗೆ ಆಗಲಿ, ಎಲ್ಲರಿಗೆ ನೋಡ್ರಿ. ಇದೀಗ ನಾಷ್ಟ ಪಾಣೆ ಹೊಡೆದು ಮತ್ತಿನ್ನ ಹೀಗೆ ಇಬ್ಬರು ಹೋಗಿ ಒಂದಿಷ್ಟು ಒಂದೆರಡು ಟ್ರಿಪ್ ನೀರು ತೊಗೊಂಬರ್ಬೇಕು ಇಬ್ಬರು ಹೋಗಿ. ಹಾಂ ಶ್ರೀ, ಆಯ್ತು, ಪಟ ಪಟ ನೀ ಹೋಳು. ಆಯ್ತು, ನಾ ಪಾಣ್ಯಾಕ ಏರ್ಸ್ಲಿ ಅಂದ್ರೆ ಹಾಂ ಎಲ್ಲ ಅಳ್ಳದು ಎಲ್ಲ ತಕ್ಕೊಲಿ ಯಾಕಲ್ತವ. ನಾನು ಸುಸ್ಲಾ ಮಾಡ್ಬೇಕಲ್ಲಕತ್ತೀನಿ ರೀ. ಹಳ್ಳಿ ಸುಸ್ಲಾ ಮಾಡ್ತೀವಿ. ಉತ್ತರ ಕರ್ನಾಟಕ ಮಂದಿ ಚುರ್ಮರಿ ಸುಸ್ಲಾ ಅಂತೀವಲ್ರಿ, ಅದು ರೀ. ಪುಟಾಣಿ ಹಿಂಡಿ, ಶೇಂಗಾ, ಪುಟಾಣಿ, ಉಳ್ಳಾಗಡ್ಡಿ, ಟಮಾಟೆ, ಮೆಣಸಿನ್ಕಾಯಿ, ಸಾಸ್ವಿ, ಜೀರಿಗೆ, ಉಪ್ಪು, ಅರಿಶಿಣ ಎಲ್ಲ, ಕರಿಬೇವು ಎಲ್ಲ ತಗೊಂಡ್ ನಾ ಕುಂತೀನಿ. ಈಗ ನಾ ಪಟ ಪಟ ಈಗ ಪಾಣೆ ಹೊಡಿತೀನಿ ನೋಡ್ರಿ. ಯಾಕಂದ್ರೆ ಈಗ ಎಣ್ಣೆ ಕಾಯ್ದದ್ರಿ, ಬಡ ಬಡ ಮಾಡ್ತೀನಿ. ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ನೋಡ್ರಿ, ಮುಂಜಾನೆ ಸುಸ್ಲಾ, ಉಪ್ಪಿಟ್ಟು, ಅವಲಕ್ಕಿ, ಇಡ್ಲಿ, ದೋಸೆ, ವಡ ಏನಾರ ಒಂದ್ ಬೇಕೇ ನೋಡ್ರಿ. ಇಲ್ಲಾಂದ್ರೆ ನಡ್ಯಾಕೆ ಇಲ್ಲ ನೋಡ್ರಿ ನಮ್ಮ ಮನ್ಯಾಗ, ಹೋದಿಲ್ಲ. ಈಗ ಸಾಸ್ವಿ ಜೀರಿಗೆ ಹಾಕಿನಿ. ಈಗ ನಾ ಇದ್ರಾಗ ಕರಿಬೇವು ಹಾಕಿ ನೋಡ್ರಿ. ಕರಿಬೇವು ಇರ್ಲಿಲ್ಲ ಅಂದ್ರೆ ಘಮ ಘಮ ವಾಸನೆ ಬರಲ್ರಿ, ಹೌದಿಲ್ಲ? ಅದಾಗಣ ಈಗ ನಾನು ಉಳ್ಳಾಗಡ್ಡಿ ಹಾಕ್ಲಕತ್ತೀನಿ ನೋಡ್ರಿ. ಈಗ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ನೋಡ್ರಿ. ಈಗ ಮಸ್ತ್ ಈಗ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಫ್ರೈ ಆಗ್ಯದ್ರಿ. ಈಗ ನಾನು ಮತ್ತೆ ಇದ್ರಾಗ ಒಂದ್ ಸ್ವಲ್ಪ ಶೇಂಗಾ ಪುಟಾಣಿ ಹಾಕ್ಲಕತ್ತೀನಿ ನೋಡ್ರಿ. <laughs> ಮಾಮನು ಹೇಳಕತ್ತಾರ ಐತ್ರಿ ಏನಂತ. ಇನ್ನ 5 ನಿಮಿಷ ರೀ ಆಗ್ತದ್ರಿ. ಈಗ ನಾ ನೋಡ್ರಿ ಈಗ ಅರ್ಶಿಣ ಪೌಡ್ರ್ ಹಾಕ್ಲಕತ್ತೀನಿ ರೀ. ಮತ್ತಂದ್ರೆ ಸ್ವಾದ ಅನುಸಾರ ಉಪ್ಪು ಹಾಕೋ, ನಿಮ್ಗೆ ಎಷ್ಟು ಬೇಕಷ್ಟು. ಈಗ ನಾ ಒಂದ್ ಸ್ವಲ್ಪ ಹಾಕೊಲತ್ತೀನಿ, ಮತ್ತಿನ್ನ ಬೇಕಾದ್ರೆ ಮತ್ತಿನ್ನ ಆಮ್ಯಾಗ ಮ್ಯಾಗಿನ ಉದುರಿಸ್ಕೋತೀನಿ ರೀ. ಈಗ ನಾ ಇದ್ರಾಗ ಟಮಾಟೆ ಹಾಕ್ತೀನಿ. ಎಷ್ಟು ಬೇಕು ನಿಮ್ಗೆ ಅಷ್ಟು ನೀವು ಟಮಾಟೆ ಹಾಕೋಬೋದು ನೋಡ್ರಿ. ನಾ ಈಗ ಇಷ್ಟು ಹಾಕೇ ಬಿಡ್ತೀನಿ. ಇಷ್ಟು ಗರ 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 ತಿರುಗಿಸ್ತೀನಿ. ಈಗ ಅಳ್ಳು ತೊಯ್ಸ್ಕೊತೀನಿ. ಅಳ್ಳು ತೊಯ್ಸ್ಕೊಂಡು ಇದ್ರಾಗ ನಾ ಹಾಕ್ತೀನಿ ನೋಡ್ರಿ. ಈಗ ಅಳ್ ತೊಯ್ಸ್ಕೊತೀನಿ ರೀ. ಇವು ಅಳ್ ತೊಯ್ಸ್ಕೊಂಡು ಹಾಕ್ತೀನಿ. ಆಮೇಲೆ ಕೊತ್ತಂಬರಿ ಮತ್ತು ಪುಟಾಣಿ ಹಿಂಡಿ ಎರಡು ಮ್ಯಾಗಿನಿಂದ ಉದುರಿಸ್ಬಿಡ್ತೀನಿ ನೋಡ್ರಿ. ಈಗ ಇಷ್ಟು ಒಳ್ಳೆ ತೊಯ್ಸ್ಕೊಂಡು ಇದ್ರೊಳಗೆ ಹಾಕೊಂಡೇನಿ. ಈಗ ನಾ ಪುಟಾಣಿ ಹಿಂಡಿ ಹಾಕೊಲತ್ತೀನಿ ನೋಡ್ರಿ. ನಿಮಗೆ ಎಷ್ಟು ಬೇಕು ನೀವು ಅಷ್ಟು ಹಾಕೋಬೋದು ನೋಡ್ರಿ. ನಮ್ಮ ಮನೆಗೆಲ್ಲರೂ ಜರ ಜಾಸ್ತಿ ಇಷ್ಟಪಡ್ತಾರೆ, ನಾ ಅದಕ್ಕೆ ಒಂದ್ ಜರ ಜಾಸ್ತಿ ಹಾಕ್ಲಕತ್ತೀನಿ ರೀ.
ಈಗ ಏನು ಮಾಡ್ತೀನಿ ಇದಕ್ಕಂದ್ರೆ, ಈಗ ಪಟ ಪಟ ತಿರ್ಗಿಸ್ತೀನಿ ನೋಡ್ರಿ. ಈಗ ಗ್ಯಾಸ್ ಒಂದು ಸ್ವಲ್ಪ ಸ್ಪೀಡ್ ಇಟ್ಕೊಳಕತ್ತೀನಿ. ಜರ ಅಸ್ತವ್ಯಸ್ತ ಆಗ್ಯಾದ್ರಿ, ಯಾರು ಏನು ಅನ್ಲಕ್ ಹೋಗ್ಬೇಡ. ಯಾಕಂದ್ರೆ ಹಬ್ಬ ಅದ ರೀ, ಮನೆಗೆ ಎಲ್ಲರೂ ಬಕ್ಕು ಮಂದಿ ಬಂದ್ರೆ ಎಲ್ಲ ಮಾಡ್ಬೇಕಂದ್ರೆ, ಮ್ಯಾನೇಜ್ ಮಾಡ್ಬೇಕಂದ್ರೆ ಆಗಲ್ಲ ಆಗ್ಯದ. ಈಗ ಚಂದ ಇದಕ್ಕೆ ತಿರ್ಗಿಸ್ಕೊರಿ. ಉಪ್ಪು ಕಂಬಿದ್ರೆ ನೀವಿನ ಮ್ಯಾಗಿನಿಂದ ಹಾಕೋಬೋದು ನೋಡಿ. ಈಗ ಸುಸ್ಲಾ ರೆಡಿ ಆಗ್ಯದ, ಮಸ್ತನತ್ತ ಗರಂ ಗರಂ ಸುಸ್ಲಾ. ಬರ್ರಿ, ಯಾರ್ಯಾರು ಬರ್ತೀರಿ ನಮ್ಮ ಮನೆಗೆ ನಾಷ್ಟಕ್ಕ. ನಮ್ಮ ಮಾಮರು ವೇಟ್ ಮಾಡತ್ತಾರ. ಪಟ್ ಅಂತ ಹೋಗಿ ಫಸ್ಟ್ ಮಾಮ ಕೊಡ್ತೀನಿ. ಅವ್ರನ್ನೂ ಜಾಸ್ತಿ ಉಪ್ಪು ತಿನ್ನಂಗಿಲ್ಲ. ಏನೋ ಕಂಬಿದ್ರೆ ನಾ ಏನೋ ಮ್ಯಾಗಿನಿಂದ ಉದುರಿಸ್ತೀನಿ ರೀ, ಹಂಗೇನಿಲ್ಲ. ಈಗ ರೆಡಿ ಐತಿ, ಈಗ ಹೋಗಿ ಮಾಮರಿಗೆ ಕೊಟ್ಟು ಬರ್ತೀನಿ. ಈಗ ಅನ್ನ ತೊಳೆದಕ್ಕೆ ಸೆಟ್ಟಿನಿ, ಸುಸ್ಲಾ ಮಾಡ್ಯದ. ಇನ್ನ ರಾತ್ರಿನ ಸಾರ ಉದ್ರ ಬೆಳೆದದ, ಎಲ್ಲ ಗರಂ ಮಾಡಿ ಇಟ್ಟದ. ಈಗ ಅತ್ತೆಯವರೆಲ್ಲ ತರ ಚಪಾತಿ ಮತ್ತಂದ್ರೆ ಭಜ್ಜಿ ಮತ್ತಂದ್ರೆ ಬೆಂಡಿಕಾಯಿ ಪಲ್ಯ ಮಾಡಮಂತ. ನೋಡಮ್ರಿ ಏನೇನು ಮಾಡ್ತೀವಿ ಏನೇನಿಲ್ಲ. ನೋಡ್ರಿ, ಪಾಪಡಿ ತಿಲ್ಲತ್ತ ನನ್ನ ಮಗಳು, ಪಾಪಡಿ ತಿಲ್ಲತ್ತ ನನ್ನ ಮಗಳು. ಕೈಯಾಗ ಬಳಿ ನೋಡ್ರಿ ಅಕ್ಕಿನು. ವಾ ವಾ, ಈಕಿಂದ ಜಾತ್ರೆ ಜೋರಾಗ್ಯಾದ್ರಿ. ಗೊಂಬಿ ಗಿಲಿ ಗಿಲಿ ಏನೇನೋ ಬಂದದತ್ತ, ಗಾಡಿ ಕೊಟ್ರತ್ತ ಎಲ್ಲರೂ ಕಲ್ತು ಬಲಿ ಹಾಕೊಂಡ್ ಬಂದಾಳ. ಪುಚ್ಚಕ್ಕ ಪುಚ್ಚಕ್ಕ ಪಾಪಡ್ ತಿಲ್ಲತ್ತಾಳ ನೋಡ್ರಿ. ಅಯ್ಯೋ, ಚಣ್ಣಕ ಚಣ್ಣಕತ್ತ ನೋಡ್ರಿ ಅಕ್ಕಿನ ಬಳಿ. ಈಗ ಪುಂಡಿ ಪಲ್ಯ ಬೆಂಡಿಕಾಯಿ ಮಾಡ್ಬೇಕಲ್ಲತ್ತಿ, ಉಳ್ಳಾಗಡ್ಡಿ ಬಜ್ಜಿ ಮಾಡ್ಬೇಕಲ್ಲತ್ತಿ. ಇಷ್ಟು ನಾ ಬಡ ಬಡ ಹೋಳ್ತೀನಿ. ಅತ್ತಿ ರೊಟ್ಟಿ ಅದು ಮಾಡ್ತೀನಲ್ಲತ್ತರ. ನಾ ಅಂದ್ರೆ ಪುಂಡಿ ಪಲ್ಯ ಬೆಂಡಿಕಾಯಿ ನಾನು ಮಾಡ್ಕೋತೀನಿ ನೋಡ್ರಿ.
ಹಲೋ ಫ್ರೆಂಡ್ಸ್, ನೋಡ್ರಿ ನಮ್ಮ ಮಮ್ಮಿ ತಿಲ್ಲಕತ್ತಾಳ.
ಏನ್ ತಿಲ್ಲತ್ತಿನ?
ಅದ.
ತೊಗರಿಕಾಯಿ.
ತೊಗರಿಕಾಯಿ. ಇಲ್ಲಿ ನೋಡ್ರಿ, ತೊಗರಿಕಾಯಿ.
ಇದು ತೊಗರಿಕಾಯಿ ಅದ ನೋಡ್ರಿ, ಕುಸಿ ತೊಗರಿಕಾಯಿ ಅವ. ಯಾರ್ಯಾರು ತಿಂದಿರಿ, ಯಾರ್ಯಾರು ಕುಸಿ ತೊಗರಿಕಾಯಿ ತಿಂದಿರಿ ಕಮೆಂಟ್ನಾಗ ನನಗೆ ಹೇಳಿ, ನಂಗೆ ಗೊತ್ತಾಗ್ತದ ನೀವು ಪೂರಾ ವಿಡಿಯೋ ನೋಡ್ಲಕತ್ತೀರ ಅಂತ ಕೇಸನ. ಇವೆಲ್ಲ ಬರೀ ಹಳ್ಳಿ ಊರಾಗ ಸಿಗ್ತಾವ. ನಾವು ಸಿಟಿ ಸಿಟಿ ಅಂತ ಬಡ್ಕೊಂಡು ಸಾಯ್ತೀವಲ್ಲ, ಸಿಟ್ಯಾಗ ಮಣ್ಣು ಏನೂ ಸಿಗಲ್ಲ. ತರಕಾರಿ ಅಂತ ಇಂಥ ಚಿಕನ್ ಮಟನ್ ಸಿಗ್ತಾವ್ರಿ. ಆದ್ರ ಪ್ಯೂವರ್ ಆಗಂತ ಆರ್ಗ್ಯಾನಿಕ್ ಆಗಂತಾರಲ್ರಿ, ಇವೆಲ್ಲ ಇಲ್ಲೇ ಸಿಗ್ತಾವ ನೋಡಿ. ಬಾರಿಕಾಯಿ ಅಲ್ಲಿ, ತೊಗರಿಕಾಯಿ ಅಲ್ಲಿ, ಏನೇ what ever ಇಲ್ಲಿ ಇದು ಸಿಗ್ತಾವಲ್ರಿ, ಏನಂತಾರ, ಹ್ಞೂ, ಸುಲ್ಗಾಯಿ ಎಲ್ಲ ಹೊಲ್ದಾಗಿದ್ದು. ಘಮ ಕೊತ್ತಂಬರಿ, ಕರಿಬೇವ, ಯಪ್ಪ, ದಿಲ್ಲಾಗ ಮಣ್ಣು ಏನು ಸಿಗಲ್ಲಿ, ಇಲ್ಲೇ ಸಿಗ್ತಾವೆಲ್ಲ. ಖರೇನು ಭಾರಿ ಅಂದ್ರೆ ಭಾರಿ ಇರ್ತದ ನೋಡ್ರಿ ಇಲ್ಲೆಲ್ಲ. ಬಟ್ ಎಲ್ಲರೂ ತಿನ್ನಮ್ ನೋಡ್ರಿ. ಈಗ ಸಂತೋಷ್ ಅವ್ರ ಮಮ್ಮಿ ರೊಟ್ಟಿ ಮಾಡತ್ತಾರ ನಮ್ಮ ಅತ್ತೆಯವ್ರು. ನೀವು ಅಂತಲ್ಲ ಸಂತೋಷ್ ಅವ್ರ ಮಮ್ಮಿ ಯಾಕಂತ ಅಂತ ಕೇಸಿ ಈಗ ಸ್ಟಾರ್ಟಿಂಗ್ ಬ್ಲಾಗ್ ಮಾಡತ್ತೀನಲ್ರಿ, ಗೊತ್ತಾಗಬೇಕಲ್ರಿ ಎಲ್ಲರಿಗೆ ಇವರೇ ನಮ್ಮ ಅತ್ತಿಯವರು ಅಂತ, ಸಂತೋಷ್ ಅವರ ತಾಯಿ ಅಂತ. ಅದಕ್ಕೋಸ್ಕರ ನಿಮ್ಗೆಲ್ಲರಿಗೆ ಹೇಳಿ ಹೇಳಿ ಮಾಡ್ಲಕತ್ತೀನಿ ನೋಡ್ರಿ. ನೋಡ್ರಿ, ಮಸ್ತ್ ರೊಟ್ಟಿಗಳು ನೋಡ್ರಿ. ಅವ್ರಾಗ ನಂಗೆ ಬರಲ್ಲ ನೋಡ್ರಿ ರೊಟ್ಟಿ ಮಾಡಕ್ಕೆ. ಅವ್ರು ಭಾಳ ರೊಟ್ಟಿ ಭಾಳ ಮೆತ್ತಾಗಿರ್ತಾವ, ನಾ ಮಾಡಿವೆಲ್ಲ ಬಿರ್ಸ್ ಬಿರ್ಸಿರ್ತಾವ ನೋಡ್ರಿ. ಆಯ್ತು, ಹಿಂಗೆ ಹಾಕ್ತಾ ಹಿಂಗತ್ತ, ನಾ ಹಂಗೆ ಮಾಡ್ತೀನಲ್ಲ, ನಂಗೆ ಬರಲ್ಲೇ, ಹಸಿ ಬಿಸಿ ಆದಂಗೆ ಅನಿಸ್ತದ ನನಗೆ.
ನೋಡ್ರಿ, ನಾವು ಇವತ್ತಿನ ಊಟಕ್ಕೆ ಏನೇನು ಮಾಡೀವಿ ಅಂದ್ರೆ ಬೆಂಡೆಕಾಯಿ ಪಲ್ಯ, ರೈಸ್, ಈಗ ಜೋಳದ ರೊಟ್ಟಿ, ಮತ್ತಂದ್ರೆ ಇಲ್ಲೇ ಸಾರು ಕುದ್ಲಿತ್ತದ. ಇಲ್ಲೆಲ್ಲ ಗ್ಯಾಸ್ ಮ್ಯಾಗೆಲ್ಲ ಚಾ ಅದು ಸಾರೆಲ್ಲ ಚಲದ. ಇಟ್ಟು ಚಂದ ಸಾಫ್ ಮಾಡ್ಬೇಕೀಗ. ಇದಿಷ್ಟು ಮಾಡೀವಿ ಮತ್ತು ಬಜ್ಜಿ ನಡ್ದದ ನೋಡ್ರಿ. ಇಲ್ಲಿ ನೋಡ್ರಿ, ಮಸ್ತ್ ಮಸ್ತ್ ಗರಂ ಗರಂ ಬಜ್ಜಿ ಎಲ್ಲ ಇವು ಉಳ್ಳಾಗಡ್ಡಿ ಬಜ್ಜಿ ಅವ ರೀ, ಮೆಣ್ಸಿನ್ಕಾಯಿ ಬಜ್ಜಿ ಅವ ನೋಡ್ರಿ. ಯಾರ್ಯಾರು ಬರ್ತೀರಿ ಬರ್ರಿ ನಮ್ಮ ಊಟಕ್ಕೆ, ನಮ್ಮ ಮನೆಗೆ. ಈಗ ಮಸ್ತ್ ಇಲ್ಲಿ ಫ್ರೈ ಆಲತ್ತದ. ನಮ್ಮದು ನೆಗಣಿ ಫ್ರೈ ಮಾಡಕತ್ತಾರ, ಬಟ್ ತೋರ್ಸಪ್ಲಿಲ್ಲ ಅವ್ರಿಗೆ. ಈಗ ಹಿಟ್ಟು ಗಿಟ್ಟೆಲ್ಲ ಖಲಾಸ್ ಅಲಕ್ ಹೊಂಟದ. ಇಷ್ಟೆಲ್ಲ ನಡ್ದದ ನೋಡ್ರಿ ನಮ್ಮ ಮನೆ ಪ್ರೊಸೀಜರ್. ನೋಡ್ರಿ, ಈಗ ನಾವೆಲ್ಲರೂ ರೆಡಿ ಆಗಿವಿ. ಒಂದಿಷ್ಟು ವಿಡಿಯೋಸ್ ಮಾಡ್ಬೇಕಂತ ಕೇಸಿಂದ್ರ ಹೊಂಟಿವಿ. ನಮ್ಮ ಅತ್ತೆಯವ್ರ ಹೊಲ ಅದ ಇಲ್ಲೇ ಸನಿ, ಸೊ ಅವ್ರ ಹೊಲಕ್ಕೆ ಹೊಂಟಿವಿ ನಾವು. ಮತ್ತಂದ್ರೆ ಇಲ್ಲಿ ನಮ್ಮ ನಾದ್ನಿ ಮನಿನೂ ಬೀಳ್ತದ್ರಿ, ಅವ್ರ ಪಾಪು ಆಗ್ಯದ್ರಿ ಒಂದು. ಸೊ ಅದಕ್ಕೂ ನೋಡ್ಕೊಂಡು ಮಾಡ್ಕೊಂಡು ಸ್ವಲ್ಪ ಒಂದು ವಿಡಿಯೋ ಗಿಡಿಯೋ ಮಾಡ್ಕೊಂಡು ಮನೆಗೆ ಬರ್ತೀವಿ. ಹೌದ್ರಿ ಶ್ರೀ? ಹೆಂಗ ಅನ್ಸ್ಲತ್ತದ ನಿಮ್ಮ ಊರಿಗೆ ಬಂದು? ಭಾರಿ. ನಾ ಸಂತೋಷ ಕೇಳ್ತೀನಿ ನೋಡ್ರಿ, ಹೆಂಗ ಅನ್ಸ್ಲತ್ತದ ನಿಮ್ಮ ಊರಿಗೆ ಬಂದಂತ. ಊರಿಗೆ ಬಂದಿದ್ದು ಒಂದು ಖುಷಿನೇ ಬೇರೆ ಹೋದಲ್ರಿ. ಊರಾಗಿನ ವಾತಾವರಣ, ಊಟ ತಿಂಡಿ ಎಲ್ಲ ನೋಡ್ರಿ, ಎಷ್ಟು ಗ್ರೀನರಿ ಗ್ರೀನರಿ, ಎಷ್ಟು ಮಸ್ತ್ ಕಾಣಿಸ್ತದ ಹೌದಿ?
ಇಲ್ಲಿ ಭಾಳ ಚಂದ ಅದ.
ಹೊಲ
ಒಂದ್ ಪೊಲ್ಯೂಷನ್ ಇಲ್ಲ.
ಹೌದು.
ಮತ್ತೆ ಗಿಡ ಗಿಡ ಭಾಳ ಅವ.
ಹೌದ್ ನೋಡು, ಹೌದ್ ನೋಡು. ಈಗ ಅಲ್ಲಿ ಹೋಗಿ ಸಿಗ್ತೀನಿ ನಾ ನಿಮ್ಮೆಲ್ಲರಿಗೂ. ಹೆಂಗ್ ಕಾಣಿಸ್ಲತ್ತೀನ್ರಿ ನಾ ಸೀರೆ ಹಾಕೊಂಡು? ನಾ ಊರಿಗೆ ಬಂದ ಸೀರೆ ಹಾಕೋಕ್ ನಂಗೆ ಭಾಳ ಇಷ್ಟ.
ನೈ.
ಹೊಡ್ಕೋದ್ ಬಾ. ನಾ ಆಕಿ ಈಕಿ ಹೊಲಕ್ಕೆ ಹೊಂಟೀನಿ. ಏ ಬಾರೋ ಬಾರೋ. ನೋಡ್ರಿ ಹೆಂಗ್ ಓಡ್ ಹೊಂಟ ನೋಡ್ರಿ. ಈಗ ಬಾರೋ ಅಂದಾರೆ. ಈಗ ನಮ್ಮ ಅಣ್ಣನ ಮಗಳು ನೋಡ್ರಿ, ಅಣ್ಣನ ಮಗಳ ಆತಳ, ಇವ್ರ ತಮ್ಮನೇ ಅವ. ಈಗ ಇವ್ರ ಮೂರು ಜನ ಅಣ್ಣ ತಮ್ಮ ಅಕ್ಕ ತಂಗಿ. ಟಾಟಾ. ಏ ನನ್ನ ಬಾಯ್ ಫ್ರೆಂಡ್ ಕಾಣಿಸಲ್ಲ ಸರ್ ರೇ ನಾದ್ನಿದವ್ರೆ. ಇವ್ರು ನನ್ನ ಪುನ್ನಿ ಪುನ್ನಿ ನಾದ್ನಿದವ್ರ ನೋಡ್ರಿ. ಈಗ ಇವ್ರೇ ಅಯ್ಯವ್ವ ಎಟ್ ನಾಚ್ಕೋತಾನ ನನಗೆ. ಹ್ಯಾಂಗ ಹೊಳತಾನಂದ್ರೆ, ಏ ಅಂಬಿಕಾ ಒಂದ್ ಜರ ನೀ ಹೊರಗೆ ಬರ್ರಿ, ನಿಂಗೆ ನೋಡ್ಬೇಕು ಅಂತ ನನಗ. <laughs> ನೋಡ್ರಿ ಈಗ ಈಗ ಎಟ್ ನಾಚ್ಕೊಲತ್ತ ನೋಡು. ಹೋಗಿ ಬರ್ತೀವ ಆಮ್ಯಾಗ ನಿಮ್ಮ ಮಮ್ಮಿ ಹೇಳ ಅತ್ತಿ ಬಂದಾಳ ಅಂತ ಹೇಳು. ಹಾ ಬರ್ತೀನಿ. ನಿಮ್ಮ ಮಮ್ಮಿ ಹೇಳ ಅತ್ತಿ ಬಂದಾಳ ಅಂತ ಹೇಳು. ಈಗ ನಾವು ಎಲ್ಲರೂ ಹೊಂಟಿವಿ ಹೊಲದ ಸೈಡ್. ನಮ್ಮ ಅಕ್ಕವ್ರ ಮನೆಗೆ ಅವ್ರಿಗೆ ಕೂಸಾಗ್ಯದ ಅಂತಂದಲ್ರಿ, ಸ್ವಲ್ಪ ಕಾಲ್ ಮ್ಯಾಗ ನೀರದು ಹಾಕೊಂಡು ಹೋಗಮ್. ಇಲ್ಲೇ ನಮ್ಮ ಮನೆ ಬಾಜು ನೀರ ರೀ ಅಂದರ್ ಬಿ. ಅಯ್ಯ ಆರಾಮ? ಮೊನ್ನೆ ಸಿಕ್ಕಿರಲ್ರಿ ಜಾತ್ರೆ, ಇವ್ರೇ ನೋಡ್ರಿ. ನೋಡ್ರಿ ಈಗ ಅವ್ರ ಮನಿಗ್ ಬಂದ್ ನೋಡ್ರಿ, ಎಷ್ಟ್ ಚಂದ ಚಂದ ಕುರಿ ಅವ ನೋಡ್ರಿ ಈಗ. ಇದು ಯಾವಾಗ ಆಗ್ಯದ? ಮನ್ ಹುಟ್ಟ್ಯದ ನೋಡ್ರಿ. ಹಳ್ಳಿ ವಾತಾವರಣ ನೋಡ್ರಿ. ನನ್ಗ ಎಷ್ಟು ಹೇಳಿದ್ರು, ಎಷ್ಟು ವರ್ಣನೆ ಮಾಡಿದ್ರು ಕಮ್ಮಿನೇ ಅದ, ಹೌದಲ್ರಿ? ಎಷ್ಟು ಚಂದವ ನೋಡ್ರಿ. ಭಾರಿ ಮಾಡಿರಲ್ಲ ಎಲ್ಲ ಕಡೆಗೆ ಇದು ಹಾಕೊಂಡು. ಚಂದ ಇದ್ದಾವ ಗಿಡ ಪಿಡ ಎಲ್ಲ ಚಂದ ಇದ್ದಾವ ನೋಡು. ನೋಡ್ರಿ, ಒಂದ್ ಮಾತ್ ಹೇಳಕ್ ಇಷ್ಟಪಡ್ತೀನಿ. ಎಷ್ಟಾಗ ಬಡವರ ಕೇಳಮ್ರಿ, ಆದ್ರ ಮನುಷ್ಯ ನೋಡ್ರಿ ಪ್ರೀತಿ ಅಭಿಮಾನ ವಿಶ್ವಾಸ ಇರ್ಬೇಕು, ಹೌದಿಲ್ಲ? ಎಂತ ಶ್ರೀಮಂತರಿದ್ದರು ನೋಡ್ರಿ, ಅವ್ರ ಮನಿತನ ಹೋದ್ರ ಬಿ ಒಂದ್ ಗ್ಲಾಸ್ ನೀರ್ ಕೊಡೋಕ್ನು ಹಿಂದೆ ಮುಂದೆ ನೋಡ್ತಾರ ಕೆಲವೊಂದ್ ಜನ, ಎಲ್ಲರೂ ಅಂತ ಹೇಳಕತ್ತಿಲ್ಲ. ಆದ್ರ ನನಗ್ ಜಾಸ್ತಿ ನೋಡ್ರಿ ಬಡವರ್ ಫ್ಯಾಮಿಲಿ ಅಂದ್ರೆ ನನಗ್ ಭಾಳ ಇಷ್ಟ ನೋಡ್ರಿ. ನಾನು ಒಂದ್ ಮಿಡಲ್ ಕ್ಲಾಸ್ ಫ್ಯಾಮಿಲಿದವ್ರು ಇದ್ದೀವಿ. ನಂಗೆ ಬೇಕಾದ್ರೆ ಚಪ್ಪರ್ ಮನ್ಯಾಗ ರೋಡ್ ಮ್ಯಾಗ ಒಯ್ದು ಊಟ ಮಾಡ್ಸಿ ನಾ ಮಾಡಿ ಬರ್ತೀನಿ ನೋಡ್ರಿ. ನನಗೆ ಹಂಗದ ನೋಡ್ರಿ. ನನ್ಗೆ ಇವೆಲ್ಲ ಅಂದ್ರೆ ಭಾಳ ಇಷ್ಟ ನೋಡ್ರಿ. ನಂಗೆ ಬಿಲ್ಡಿಂಗ್ದಾಗ ಇರ್ಬೇಕು, ಶೋ ಆಫ್ ಮಾಡ್ಬೇಕು, ಅವೇನು ನನಗೆ ಇಷ್ಟ ಇಲ್ಲ. ಎಲ್ಲೆಲ್ಲಿ ಹೆಂಗ್ ಇರ್ಬೇಕು, ನಾ ಅಲ್ಲೆಲ್ಲಿ ಹಂಗೆ ಇರ್ತೀನಿ ನೋಡ್ರಿ. ಇವ್ರ ಮೂರು ಮಂದಿ ನೋಡ್ರಿ ಈಗ.
ಸ್ಟಾರ್ಟ್ ಮಾಡಿ ನೋಡ್ಲೆ.
ಇಲ್ಲಿ ನೋಡ್ರಿ, ಒಂದ್ ನಾಯಿ ಕುನಿ.
ನಮಗ್ ಸಿಕ್ಕದ, ಆಡ್ಲಕತ್ತೀನಿ. ಬಾಲ್ಯ ದೋಸ್ತ, ದೋಸ್ತ, ಹಿಂಗ್ ಬಾಲ್ಯ, ಈ ಕಡೆ, ಈ ಕಡೆ, ಆ ಕಡೆ ಹೋಗ್.
ಅಲ್ಲಿ ನೋಡ್ರಿ, ಅಲ್ಲಿ ಕುರಿವ.
ಬಾ.
ಇಲ್ಲಿ ನಾಯಿ ಕುರಿ ಅದ.
ಬಾಲ್ಯ.
ಬರ್ಲ ದೋಸ್ತನ, ಬರ್ಲಾ?
ಇಲ್ಲಿ ನೋಡ, ಹ್ಯಾಂಗ್ ಕೂತ ನೀವ.
ನಾ ಬರ್ಲಾ ದೋಸ್ತ?
ಏ ಏ.
ನೋಡ್ರಿ, ಅಲ್ಲಿ ನಮ್ಮ ಚಿಕ್ಕೋಣ ಏನ್ ಮಾಡತ್ತ ನೋಡ್ರಿ ಈಗ. ನಾಯಿ ಕುನಿಗ್ ತಗೊಂಡ್ ಗೆಸಿನ್ ತಿರ್ಗಾಡ. ಅದು ಹೆಂಗ್ ಟುಮಕ್ ಟುಮಕ್ ಹೊಂಟದ ನೋಡ್ರಿ ಈಗ. ಡುಮಕ್ ಡುಮಕ್ ಅಂದಂಗ ಈಗ. ನಡ್ ನಡ್ರಿ ಹೊಲಕ್ ಹೊಲತ್. ಇದು ಸಂತೋಷ್ ಅವ್ರದ್ದು ದೊಡ್ಡಪ್ಪವ್ರದ್ದು ಹೊಲ ಅದ ನೋಡ್ರಿ. ಕಬ್ಬು ಹಾಕ್ಯಾರ ಅವ್ರ ಹೊಲದಾಗ.
ಮೊಬೈಲ್ ನೋಡಿ ಹ್ಯಾಂಗ್ ನಡ್ಲಿಕತ್ತ ಜರ ಒಂದ್ ತೋರ್ಸ್.
ಮಸ್ತ್ ಕಾಣಿಸ್ಲತ್ತ ನೋಡ್ರಿ ಈಗ.
ಬಾ ಬಾ ಬಾಲಿ.
ಬಾಲೆ.
ಈಗ ಮಮ್ಮ, ನೀ ವಿಡಿಯೋ
ನೋಡ್ರಿ, ಹೊಲ ಹೆಂಗದ ನೋಡ್ರಿ ಈಗ.
ಮಮ್ಮ, ನೀ ಇವ್ನಿಗೆ ತೋರಿಸ್ತಿ ನಡಲಿ, ಹ್ಯಾಂಗ್ ನಡ್ಲಿಕತ್ತ.
ಇಲ್ಲಿ ನೋಡ್ರಿ ಈಗ, ಎಷ್ಟ್ ಚಂದ ಸಣ್ಣ ಆಕಳದ ರೀ. ಇದು ಕಬ್ಬು ಹಾಕ್ಯಾರ ನೋಡ್ರಿ. ಇಲ್ಲೆಲ್ಲ ತೊಗರಿ ಹಾಕ್ಯಾರ, ಮತ್ತ್ ಈ ಕಡೆ ಜೋಳ ಹಾಕ್ಯಾರ.
ನಮ್ ನಿಮಗ್ ಒಂದ್ ಸಣ್ಣ ರಿವರ್ ತೋರ್ಸಂಬರ್ರಿ, ಅಲ್ಲಿ ಬರ್ರಿ.
Okay guys. ಏನ್ರಿ?
ನೀವು ಯಾವ್ರವ್ರಿ?
ನಿಮಗ್ ಗೊತ್ತಿಲ್ರಿ? ನೋಡ್ರಿ ಈಗ, ಶರಣಪ್ಪ ವಾಲಿಕರ್ ಅವ್ರ ಸೊಸಿ ಇದ್ದೀನ್ರಿ ನಾ ರೀ. ಹಾ ರೀ.
ನಾವು ಮೈದನ ಖೂನ ಹಿಡ್ದಿರಿ, ನೀವು ಖೂನ ಹಿಡ್ದಿಲ್ಲ ನಮ್ಮ ತಂಗಿಗೆ.
ಏಯವ್ವ, ನಾವಲ್ಲಿ.
ನಮ್ಮ ತಂಗಿಗೆ ಖೂನ ಹಿಡ್ದಿಲ್ಲ ನೋಡವ್ವ.
ಮತ್ತ ಅವ ಹುಟ್ಟಿ ಬೆಳೆದಿ ಊರದಾರ, ನೀವು ಅವನಿಗೆ ಖೂನ ಹಿಡಿತೀರಿ. ನಾ ಮನೆಗಿಂದ ಹೊರಗೆ ಬರಲ್ಲಲ್ಲ.
ಎಷ್ಟು ಮಂದಿ ಅದಾರವ?
ಇವ್ರು ಇಬ್ರೇ ನೋಡ್ರಿ.
ಇವ್ರು ಗಂಡಸ್ ಮಕ್ಳು?
ಹ್ಞೂ, ಎಡ್ಡೆ ಹುಡುಗರ್ರಿ ನಮ್ಮೂರಿ. ಅಲ್ಲಿ ನೋಡ್ರಿ, ಪುಂಡಿ ಪಲ್ಯ, ಟಮಾಟ್ಯ ಎಲ್ಲ ಹಾಕ್ಯಾರ ನೋಡ್ರಿ ಈಗ. ನೋಡಿ ಇಲ್ಲಿ ಎಷ್ಟು ಚಂದ ಕಾಣಿಸ್ತದ ಅಲ್ಲಿ ಪುಂಡಿ ಪಲ್ಯ, ಟಮಾಟ್ಯ. ಇಲ್ಲಿ ನೋಡ್ರಿ, ಇದು ಮೆಕ್ಕಿತೆನಿದೇನು ಜೋಳದದೇನೋ ಗೊತ್ತಿಲ್ಲ. ಇಲ್ಲಿ ನೋಡ್ರಿ ಈಗ ಕಬ್ಬು ಹಾಕ್ಯಾರ, ಇಲ್ಲೆಲ್ಲ ಅರ್ಶಿನ ಗಿಡಗಳು ಹಾಕ್ಯಾರ, ಇಲ್ಲಿ ಬಾಳಿ ಗಿಡ ಹಾಕ್ಯಾರ. ಎಷ್ಟು ಚಂದ ಅದ ನೋಡ್ರಿ ಈಗ. ಇಲ್ಲಿ ನೋಡ್ರಿ ಈಗ, ಇಲ್ಲಿ ಬಿ ಆಕಳ ಕಟ್ಟ್ಯಾರ. ಇಲ್ಲಿ ಕಬ್ಬಿಗೆ ನೀರ್ ಬಿಡ್ಲಕತ್ತಾರ ನೋಡ್ರಿ. ಸಾವ್ಕಾಸ. ಹಾ ಗಾಯ್ಸ್, ಹೇಳ್ರಿ ಗಾಯ್ಸ್.
ಅಲ್ಲಿಂದ ಒಂದು ಬರ್ಲಕತ್ತದ ಅಲ್ಲಿ.
ಇಲ್ಲಿ ನೋಡ್ರಿ, ನೀರ್ ಹಾಯಿ ಬಿಡ್ಲಕತ್ತಾರ್ರಿ ಕಬ್ಬಿಗೆಲ್ಲಾರೀಗ.
ಇಲ್ಲ, ಎಲ್ಲ ಚಂದ.
ಅಲ್ಲಿ ಮೋಟ್ರ್ ಅದ ರೀ, ಅಲ್ಲಿ ಹೊಳಿ ನೀರ್ ಬರ್ತಾವ್ರಿ ಇವಕ್ ಹೊಳಿ ನೀರ್. ಅವಾಜ್ ನೋಡ್ರಿ ಎಷ್ಟು ಚಂದ ಕೇಳಿಸ್ ಹೊಂಟದ ಈಗ. ಬೇಡಪ್ಪ, ಈಗ ತಕೋಕತ್ತೈತಿ ನಿಂದರ್.
ನೋಡ್ರಿ, ಹೊಲಕ್ಕೆ ಬಂದೀವಿ ನಾವು. ಇಲ್ಲಿ ನೋಡ್ರಂಗ ಸುಮ್ ಸಣ್ಣದು.
ಅಲ್ಲಿ ಟಮಾಟೆ ಗಿಡಗಳವ ನೋಡಗ, ಅಲ್ಲಿ ಟಮಾಟೆ ಅವ ನೋಡಗ.
ಟಮಾಟೆ ಗಿಡ ನೋಡ್ರಿ.
ಅಲ್ಲಿ ಹತ್ತ ತೋರ್ಸಗ, ಟಮಾಟೆ ಎಷ್ಟು ಚಂದ ಕಾಣಿಸ್ಲತ್ತ ನೋಡಗ.
ಎಲ್ಲ ಟಮಾಟೆ ಗಿಡ ಅವ ರೀ.
ಈ ಕಡೆ ಕಬ್ಬದ, ಛೀ, ಈ ಕಡೆ ಕಬ್ಬದ, ಈ ಕಡೆ ಜೋಳ ಅವ. ಇನ್ನ ತೊಗರಿ ನಡಬರ್ಕ್ ನಿಂತೀನಿ. ತೊಗರಿ ಸುಮ್ಮನೆ ಸ್ವಲ್ಪ ಸ್ವಲ್ಪ ಹಾಕಿದೆವು ದಂಡಿಗೆ.
ಇಲ್ಲಿ ನೋಡ್ರಿ ಈಗ ತೊಗರಿಕಾಯಿ, ತೊಗರಿಕಾಯಿ ನೋಡ್ರಿ, ತೊಗರಿಕಾಯಿ. ಈಗ ಎಣ್ಣೆ ಹೊಡೆದಾರ, ಏನ್ ಮಾಡ್ಯಾರು?
ಹ್ಞೂ, ತಿನ್ಬೇಡ ತಿನ್ಬೇಡ.
ಎಣ್ಣೆ ಹೊಡೆದಾರ.
ಹ್ಞೂ.
ನೋಡ್ರಿ, ಸಂತೋಷ್ ಅವ್ರ ಏನೋ ಹೇಳ್ತೀನಲ್ಲತ್ತಾರ ನೋಡ್ರಿ. ಅವ್ರ ಅಕ್ಕ ತಂಗಿದವ್ರಿಗೆ ಏನ್ ಹೇಳ್ಬೇಕಲ್ಲತ್ತಿದಿ?
ಏನಿಲ್ಲ, ವಿಡಿಯೋಸ್ ಮಾಡತ್ತೀವಿ, ನೀವು ಸಪೋರ್ಟ್ ಮಾಡ್ತೀರಿ, thank you so much. Plus short ವಿಡಿಯೋನು ಹಾಕಿಲ್ಲ, ಹಾಕ್ಲತ್ತೀವಿ ಈಗ.
ಹಾ.
ಸೊ ಇನ್ಸ್ಟಾ ಬರ್ತಾವ ಬರಲ್ಲ ಗೊತ್ತಿಲ್ಲ, ಬಟ್ ಇದ ಪಕ್ಕ ಬರ್ತಾ ಶಾರ್ಟ್ನ ನೋಡಿ ನಮಗೆ.
ಹಾ, ಶಾರ್ಟ್ ವಿಡಿಯೋದಾಗ ಮಾತ್ರ ಬೆಸ್ಟ್ ಬೆಸ್ಟ್ ವಿಡಿಯೋಗಳು ನಿಮ್ಗೋಸ್ಕರನೇ, ಸ್ಪೆಷಲಿ ನಿಮ್ದು ಎಲ್ಲರಿಗೋಸ್ಕರನೇ ಈಗ ಶಾರ್ಟ್ ವಿಡಿಯೋದಾಗ ನಾವೆಲ್ಲ ಹಾಕ್ಲಕತ್ತೀವಿ ವಿಡಿಯೋಸ್ಗಳು ಬೆಸ್ಟ್ ಬೆಸ್ಟ್ ಮಾಡಿ. ನೋಡ್ರಿ, ನಮ್ಮ ಹೊಲ ಹೆಂಗದ ಏನಿಲ್ಲ ಎಲ್ಲ ನಿಮ್ಗೆ ನಾವು ತೋರಿಸ್ಲತ್ತೀವಿ. ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ ನಮಗೆ ತೋರ್ಸ್ಕೊತಿರ್ಬೇಕು ನೋಡ್ರಿ ಎಲ್ಲರೂ, ಹೌದಿಲ್ಲ?
ಹ್ಞೂ.
ಎಲ್ಲರಿಗೂ ಇಷ್ಟ ಐತಂದ್ರೆ ಏನು ಮಾಡಬೇಕು?
ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಆ್ಯಂಡ್ ಬೆಲ್ ಐಕನ್ ಪ್ರೆಸ್ ಮಾಡಿ.
ಪ್ರೆಸ್ ಮಾಡ್ರಿ. ನೋಡ್ರಿ, ನಾವು ಹೊಲಕ್ಕೆ ಬಂದೀವಿ ಒಂದೇವಲ್ಲ. ಸಂತೋಷ್ ಅವ್ರ ದೊಡ್ಡಪ್ಪ ದೊಡ್ಡಮ್ಮ ಇವರೇ ನೋಡ್ರಿ. ನಮ್ಮ ಅತ್ತಿ ಅಂತೀರಿ ಅವಾಗ ನೋಡಿರಿ ಲಾಕ್ಡೌನ್ದಾಗ ಟಮಾಟ ಗಿಮಟ ನಮಗೆಲ್ಲ ಕಟ್ಟಿ ಕಟ್ಟಿ ಕೊಡ್ತೀವಿ, ಎಲ್ಲ ಮಾಡ್ತೀವಿ. ಮತ್ತು ಹೂವಿನ ಎಲ್ಲೆಲ್ಲೋ ಗಿಡ ನೋಡಿರಿ ನೀವು. ಇದು ಯಾವ ಹೂವು ಇದು? ಶಾವಂತಿಗೆ ಹೂವ ಎಲ್ಲ ವಿಡಿಯೋಸ್ದಾಗ ನೋಡಿರಲ್ರಿ ಹೊಲ ಅದು ಇವ್ರೇನು ಇವ್ರದೇ ಹೊಲ ನೋಡ್ರಿ. ನಮ್ಮ ಅತ್ತಿ ಭಾಳ ಸಾವ್ಕಾರಳ, ಯಾರಿಗೂ ಹೇಳಲ್ಲ.
ಆರ್ಡರ್ ಮಾಡೋದಿಲ್ಲ.
ಭಾಳ ಸಾವ್ಕಾರಳ ನಮ್ಮ ಅತ್ತಿ, ನೀರಾವರಿ ಹೊಲದಾಗ ಹೇಳ ನಮ್ಮ ಅತ್ತಿ.
ಫ್ಲಿಪ್ಕಾರ್ಟ್ ಇಲ್ಲ ಯಾವಾದ್ರೆ ಒಂದು.
ಇವ್ರ ನಮ್ಮ ಅತ್ತಿ, ಇವ್ರ ನಮ್ಮ ಮಾವ ನೋಡ್ರಿ.
ಸಕ್ಕರೆ ನಾಡು ಅದಕ್ಕಿಂತ ಹೇಳು. ಸಕ್ಕರೆ ನಾಡು.
ಹ್ಞೂ, ಸಕ್ರಿಯ ನಾಡ್ ನೋಡ್ರಿ.
ತೊಗರಿ ನಾಡು.
ಏನ್ರ ಇನ್ಫಾರ್ಮೇಶನ್ ತಗೋಬೇಕಂದ್ರ ನಮ್ಮ ಅತ್ತೆಯವ್ರ ಬಲ್ ಬರ್ರಿ,
ಸಕ್ಕರೆ ನಾಡು.
ಅಕ್ಕ, ಆ ಸಲ ನೀ ಬರ್ದಾಗ ನೀ ಕರ್ಕೊಂಡು ಹೋಗ್ತೀನಿ ಪಿಂಕ್ ಕಲರ್ ಅವು ಹೂವ ಇದ್ದು.
ಫುಲ್ ಸಪೋರ್ಟಿವ್ ಹೊರ. ನನಗೆ ಯಾವಾಗೂ ಮಗಳ ಥರನೇ ಟ್ರೀಟ್ ಮಾಡ್ತಾರೆ, ಯಾವಾಗೂ ನಂಗೆ ಸೊಸಿ ಥರ ಇವ್ರು ಯಾರು ನೋಡಿಲ್ರಿ. ನನಗೆಲ್ಲರೂ ಭಾಳ ಅಂದ್ರೆ ಭಾಳ ಪ್ರೀತಿ ಮಾಡ್ತಾರೆ.
ಯಾವ ಡಿಸೈನ್ ಇದ್ದು ಹೇಳು.
ಊರಿಗೆ ಬಂದ್ರ ಬಾರೇ ಹೊಲಕ್ ಬಾರೇ, ಏನ್ ಮನ್ಯಾಗ ಕುಂದಿರ್ತಿ ಹೊಲಕ್ ಬಾರೇ ಅನ್ಕೋತಿರ್ತಾರ. ಈ ಹೊಲಕ್ ಬರ್ತೀವಿ, ಮಸ್ತ್ ಕುಂದಿರ್ತೀವಿ, ಹೇಳ್ತೀವಿ, ವಿಡಿಯೋ ಮಾಡ್ತೀವಿ, ಊಟ ಅದು ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ನಾವು ಮನೆಗೆ ಹೋಗ್ತೀವಿ ನೋಡ್ರಿ.
ಅವ್ ಕೇಟು.
ಹಿಂಗದ ನೋಡ್ರಿ ನನ್ನ ಫ್ಯಾಮ್ಲಿ ರೀ. ಎಲ್ಲರಿಗೂ ಇಷ್ಟ ಆಯ್ತಂದ್ರೆ ಪಟ ಪಟ ಎಲ್ಲರೂ ಲೈಕ್ ಮಾಡ್ರಿ.
ಅಡವಿ ಫ್ಯಾಮಿಲಿ, ಅಡವಿ ಫ್ಯಾಮಿಲಿ ಅದ ನಮ್ದು.
ಹ್ಞೂ, ಅಡವಿ ಫ್ಯಾಮ್ಲಿ ನಾವು. ಮತ್ತೆ ನಾವು ಹಳ್ಳಿ ಮಂದಿ ಅಲ್ಲ, ನಾವು ಹಳ್ಳಿ ಮಂದಿ ನೋಡ್ರಿ. ಹಳ್ಳಿ ಹೆಂಗಿರ್ಬೇಕು ನಾವು ಹಂಗಿರ್ತೀವಿ ನೋಡ್ರಿ. ತೋರ್ಸ್ಕೋಬೇಕು ಅದಕ್ಕೆ, ಹೌದಿಲ್ಲ?
ಹ್ಞೂ.
ಇದಿಷ್ಟು ಹೊಲ ಇವ್ರದೇ ಅದ ನೋಡ್ರಿ. ಮತ್ತೆ ಇನ್ನ ಆ ಕಡೆ ಇನ್ನ ಬಕ್ಕು ಹೊಲ ಅದ ರೀ. ನೋಡ್ರಿ, ಇವ್ರು ಏನ್ ಕೆಲಸ ಮಾಡಕತ್ತಾರ ನೋಡ್ರಿ. ಪತ್ರದ ಮ್ಯಾಗ ಇದೊಂದ್ ಕಟ್ಗೆ ಹಾಕ್ಬೇಕತ್ತ ಅಂಕಲ್ ಹೇಳಕತ್ತಾರ. ಇಲ್ಲಿ ನೋಡ್ರಿ, ಈಕಿ ಅಂದ್ರೆ ನನ್ ಕೂದಲ್ ಜೊಗ್ಲಕತ್ತಾಳ ಸುಂದರಿ, ನನ್ ಕೂದಲ್ ಜೊಗ್ಲಕತ್ತಾಳ.
ಹಾ.
ಇಲ್ಲಿ ನೋಡ್ರಿ ಈಗ ಚಿಕ್ಕು ಮಿಕ್ಕು ಅವ್ರ ತಾತ ನೋಡ್ರಿ ಏನ್ ಮಾಡಕತ್ತಾರ. ಶ್ರೀ, ಏ ಶ್ರೀ, ಶ್ರೀ ಏನ ಹ್ಞೂ ಅಂತ ನೋಡಿ. ಯವ್ವ, ಈಕೆ ನನ್ ಕೂದಲ್ ಜೊಗ್ಲಕತ್ತಾಳ ಯವ್ವ. ನೋಡ್ರಿ, ನಾ ಮಿಕ್ಕುಗ ಪ್ಲೇಟ್ ಹಚ್ಕೊಟ್ಟಿನಿ. ಮಿಕ್ಕು, ಹೆಂಗಾಗ್ಯದಪ್ಪ ರಾಜ?
ಹ್ಮ್.
ಸೂಪರ್ ಅಲ್ಲ? ನೋಡ್ರಿ, ಇವತ್ತು ನಮ್ಮ ಮನ್ಯಾಗ ಏನೇನ್ ಮಾಡಿ ಬಂದಾರ. ರೊಟ್ಟಿ ಅದ ರೀ, ಚಪಾತಿ ಅದ, ಬೆಂಡಿಕಾಯಿ ಪಲ್ಯ ಅದ, ಶೇಂಗಾದ ಹಿಂಡಿ ಅದ, ಬಜ್ಜಿ ಅದ, ಸಾರ್ ಅದ, ಅನ್ನ ಅದ ನೋಡ್ರಿ. ಇದು ಇವತ್ತಿಂದ ಊಟ ಅದ ನೋಡ್ರಿ. ಹೆಂಗಾಗ್ಯದ ಮಿಕ್ಕ?
ಚಂದ.
ಬಜ್ಜಿ ಹೆಂಗಾಗ್ಯದ? ಆ, ಈಗ ಎಲ್ಲರದು ಆಗ್ಯದ, ಈಗ ನಾವೆಲ್ಲರೂ ಕಲ್ತು ಊಟ ಮಾಡತ್ತೀವಿ ನೋಡ್ರಿ.
ಚಂದ.
ಎಲ್ಲಿ ನೋಡಿ, ನಾ ನೋಡೇ ಇಲ್ಲ ನೋಡ್ರಿ. ನೋಡ್ರಿ ಅಲ್ಲಿ ನಮ್ಮ ಮಾಮ ನೋಡ್ರಿ, ಅಲ್ಗ ಕಟ್ಟಿಗೆ ಎತ್ಕೊಂಡ್ ಬರ್ಲತ್ತಾರ. ಬ್ಯಾಡ ಆರಾಮಿಲ್ಲ ಅಂತಂದ್ರು ಒಟ್ಟ ಕೇಳಲ್ಲ ನೋಡ್ರಿ. ನಮ್ಮ ಮಾಮ ಹೆಂಗಾರ ಸುಮ್ ಕುಂದ್ರವ್ರ ಅಲ್ಲಿ ನೋಡ್ರಿ ಇವ್ರು. ಸುಮ್ ಕುಂದ್ರ ಮನುಷ್ಯ ಅಲ್ರಿ ಇವ್ರು. ಒಟ್ಟ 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 ಏನಾನ ಏನ್ ಕೆಲಸ ಮಾಡ್ಕೋತಿರ್ಬೇಕು. ನಿಮ್ ತಾತ ಬಾಹುಬಲಿಯರ ನೋಡ್ರಿ, ಹೇಳ್ದ್ರ ಕೇಳ ನೋಡ್ರಿ. ಆರಾಮಿಲ್ಲ ಬ್ಯಾಡ ಅಂದ್ರೂ ಒಟ್ಟ ಹೇಳಿದ್ ಕೇಳ ನೋಡ್ರಿ. ಏನ್ ಮಾಡಾಮ್ ಹೇಳ್ರಿ ಈಗ. ನೋಡ್ರಿ, ಇಲ್ಲಿ ನೋಡ್ರಿ, ನಮ್ ತೋಟ ನೋಡ್ರಿ ಈಗ ತೋಟ. ನಮ್ಮ ಮನಿ ಬಾಜು ನಮ್ಮ ಅತ್ತೆಯವ್ರು ಏನ್ ಮಾಡ್ಯಾರ ನೋಡ್ರಿ ಈಗ. ಇಲ್ಲಿ ಮೆಣಸಿನ್ಕಾಯಿ ಗಿಡಗಳು ಹಚ್ಚಾರ. ಅಲ್ಲಿ ನೋಡ್ರಿ ಈಗ ಟಮಾಟೆ ಗಿಮಟೆ, ಕುಂಬಳಕಾಯಿ, ಬದ್ನಿಕಾಯಿ ಎಲ್ಲ ಹಚ್ಚಾರ. ಅವನು ನಿಮ್ಮನ್ನ ತೋರಿಸ್ತೀನಿ ಅಂತ ನಾ ನೋಡಿ ಹಿಂಗ್ ಮಾಡಿ ಮ್ಯಾಗ ಕಟ್ಟಿಗೆ ಅವ ಈಗ. ಮ್ಯಾಗ ಕಟ್ಟಿಗೆ ಹಾಕಿವ್ರಿ, ಇಲ್ಲಂದ್ರೆ ಎಲ್ಲ ಗಾರ್ಡನಿಂಗ್ ಮಾಡ್ಯಾರ ನೋಡ್ರಿ ಈಗ. ಬನ್ನಿ, ನಿಮ್ಗೆ ತೋರಿಸ್ತೀನಿ ಇಂದರೀಗ. ನಾ ನೋಡೇ ಇಲ್ರಿ, 2 ದಿನ ಆಯ್ತು ಮನಿಗೆ ಬಂದೀನಿ, ಟೈಮ್ ಸಿಗಲಾಗ್ಯದ. ಈ ಕಡೆ ಹಿಂದೆ ಬರ್ಬೇಕಂತಂದ್ರ ಈಗ ರೀ ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ ಈಗ. ಎಷ್ಟು ಚಂದ ಗಾರ್ಡನಿಂಗ್ ಮಾಡ್ಯಾರ ನೋಡ್ರಿ ಈಗ. ಬೇಡಪ್ಪ, ನಾ ಮಾಡತ್ತೀನಿ. ಇಲ್ಲಿ ನೋಡಿ ಈಗ, ಎಷ್ಟು ಚಂದ ಈಗ ಬದ್ನಿಕಾಯಿ ಗಿಡಗಳು ನೋಡ್ರಿ ಈಗ. ಎಷ್ಟು ಚಂದ ಅಲ್ಲಿ ಟಮಟೆ ಆಗ್ಯಾವ ನೋಡ್ರಿ ಈಗ. ಅಲ್ಲಿ ಟಮಟೆ ಕಾಣಿಸ್ಲತ್ತಾವ ನೋಡ್ರಿ. ಯಾಕೆ ಕುಂಬಳಕಾಯಿ ಗಿಡಕ್ಕೆ ಹೂವು ಬಿಡ್ಲಕತ್ತಾವ ನೋಡ್ರಿ ಈಗ. ಎಲ್ಲಿ? ಏಯವ್ವ, ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ. ನಿಮ್ಮ ಎಷ್ಟು ಕ್ಯೂಟಿಗ ಇಲ್ಲಿ ನೋಡ್ರಿ ಈಗ. ಇಲ್ಲಿ ಕಾಯಿ ಬಿ ಆಗ್ಯದ ನೋಡ್ರಿ ಈಗ. ಯಾಕೆ ಇಲ್ಲಿ ಕಾಯಿ ಆಗ್ಯದ, ಕಿಲ್ ಬಿ ಸಣ್ಣ ಮರಿಕಾಯಿ ಆಗ್ಯದ. ಏಯವ್ವ, ಐದಾರು ಕಾಯಿ ಆಗ್ಯಾವ, ಹೂವನು ಆಗ್ಯಾವ. ಅಲ್ಲಿ ನೋಡ್ರಿ, ಚಿಕ್ಕು ಕಲ್ ನಿಂತಾನ, ಅವ್ರ ತಾತ ಅಲ್ಲಿ ಚಂದ ಚಪ್ಪ ಚಂದ ಮಾಡಕತ್ತಾರ. ಈಗ ನಮ್ಮ ಮಿಕ್ಕುತ್ತ ಒಳಗೆ ಹೋಗ್ಯಾನ ನೋಡ್ರಿ. ಹಿಂಗದ ನೋಡ್ರಿ ನಮ್ಮ ಬಡವರ ಮನಿ, ಮಿಡಲ್ ಕ್ಲಾಸ್ ಮನಿ. ನೀವೆಲ್ಲರೂ ಅಂತೀರಿ, ಏ, ಎಷ್ಟ್ ಅದ ಐತಿ, ಎಷ್ಟ್ ಹೇಳ್ತಾ ಅಂತ. ಏ ಬೇಡಮ್ಮ, ಕಡಿಬೇಡಪ್ಪ, ಇನ್ನ ಹಣ್ಣ ಅಲ್ಲಿ ಬೇಡಪ್ಪ.
ತಳಗ್ ಬಂದು ಬಿದ್ದಿತ್ತು.
ತೆಳಗ್ ಬಿದ್ದಿತ್ತು, ಇರ್ಲಾಕ್ ಬಾ ಬಾ ಈ ಕಡೆ ಬಾ.
ನೋಡ್ರಿ ಒಂದ್ ಟಮಾಟ.
ನೋಡ್ರಿ, ಆ ಕಡೆ ಎಲ್ಲರದು ಒಂದ್ ನಡ್ದದ, ಆ ಕಡೆ ಮುತ್ಯಂದ್ ಒಂದ್ ನಡ್ದದ. ಈಗ ಮಮ್ಮಂದ್ ಒಂದ್ ಕಿತ್ತ ಕಾರ್ಬಾರಿ ಕೆಲಸ ನಡ್ದದ ನೋಡ್ರಿ.
ಪಾಟ್ ಮಾಡ್ಲಾಕತ್ತೀನಿ.
ಏನ್ ಮಾಡತ್ತಿದಿ? ಅವ್ನ ಮೈ ಕೈ ಅವ್ನ ಹಾಲತ್ ನೋಡ್ರಿ ಈಗ ರೀ. ಡೆಲ್ಲಾಗಿದ್ದ ಹೆಂಗಿರ್ತಾರ, ಇಲ್ಲಿ ಬಂದಾಗ ಹೆಂಗ ಹತ್ತಾರ ನೋಡ್ರಿ. ಈಗ ಕಲ್ ನೋಡ್ರಿ ಈಗ. ನೋಡ್ರಿ ಒಂದ್ ಎಷ್ಟು ನಡ್ದದ ನೋಡ್ರಿ ಒಂದೀಗ ಸೋಂಗ್ರಿ ಈಗ. ಬಿಡಮ್ಮ, ಸಾಕು ಸಾಕು ಬಿಡು. ಇವ ನೋಡ್ರಿ ಇಷ್ಟೆಲ್ಲ ಮಾಡ್ತಾನ್ರಿ. ಅವ ಇನ್ನೊಬ್ಬ ಅವ ಫುಲ್ ನೋಡ್ರಿ, ಅವಂದ್ ಬೇರೆ ಇರ್ತದ್ರಿ, ಅವ್ನ್ ಝೋನ್ನಾಗ ಇರ್ತಾನ್ರಿ ಅವ. ಸಾಕ್ ಬಾ ಅಮ್ಮ.
ಬಂತು.
ಎಲ್ಲಿ ಬಂತು?
ಆಯ್ತು.
ಎಲ್ಲೈತು? ಮುರಿಯಂಗದ, ಸಾವ್ಕಾಸ ಮುರಿಯಂಗದ. ಮುರಿತದ ಬಿಡಪ್ಪ, ಅದು ಮಾಡಕ್ ಬರಲಾಗ್ಯದ ನಿಂಗೆ. ಅದು ಮಣ್ಣಾಗ ಬರಲ್ಲ, ಉಸಕ್ನಾಗ ಬರ್ತದ ಬಿಡು.
ಆತದ್.
ನೋಡ್ರಿ ಈಗ, ನೋಡ್ರಿ ಅವ ನೋಡ್ರಿ. ಏಯವ್ವ, ಮಾಡಿಟ್ಟನಲ್ ಒಂದು.
ನಾ ಒಂದ್ ಟಮಾಟೆ ಹಾಕಿನ, ಅದ್ರ ಗಿಡ ಆತದ.
ಟಮಟೆ ಅದು ಮಣ್ಣಾಗ ಹಾಕ್ದಿವ್ ಟಮಟೆ ಕಾಯಿ. ಏ ಪೂರಾ ತುಂಬಿದ ಖಗ ಟಮಟೆ ಕಾಯಿನಿ ಅದ್ರಾಗ ಹಾಕ್ಯಾನಂತ್ರಿ. ಅದಕ್ಕೆ ಇದು ನೋಡ್ರಿ, ಅದ್ರ ಮ್ಯಾಗ ಮಣ್ಣು ಹಾಕ್ಯಾನ, ಟಮಟೆ ಗಿಡ ಆತದ ಅದು.
ಖರೆ ಖರೆ ಆತದ.
ಹಾ, ಏ, ನೀನೇ ನೋಡಪ್ಪ, ಒಳ್ಳೆ ಹಳ್ಳಿ ಹುಡುಗ ಅಂದರ. ಹಾ, ಮ್ಯಾಗ ಒಂದ್ ಎಲಿ ಇಟ್ಟನ್ ಪ್ರೂಪಿಗಿ. Good, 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 good. ಅದಕ್ಕೊಂದೀಗ ಭಾರಿ ಭಾರಿ ಇದೆ ಬಿಡು ಮಿಕ್ಕು ನಿಂದೆ ಕೆಲಸಗಳು. ನೋಡ್ರಿ, ಈ ಅಣ್ಣ ಅವ್ರ ತಾತ ಹೆಲ್ಪ್ ಮಾಡಕತ್ತಾನ್ರಿ. ಆ ಅಣ್ಣ ನೋಡಿದ್ರೆ ಹಂಗೆ ಮಾಡಕತ್ತಾನ ನೋಡ್ರಿ.
ತೆಗ್ದಿರಿ ಅವು ಕಟೀರಿ ಬರ್ಲಿಲ್ಲ. ಅಚ್ಚಾ ಹಾಕ್ದ್ರಿ ನೋಡ್ರಿ. ಈಗ ನಮ್ಮ ಮಾಮ ಬಿಡಲ್ಲ ನೋಡ್ರಿ, ಒಂದ್ಸಲ ಜಿದ್ದಿಗೆ ಬಂತರ ಮುಗೀತದು. ಅದು ಏನೇ ಎಂಥದೇ ಕೆಲಸ ಇರ್ಲಕ್ಕ ಅದು ಮಾಡತ್ತನೇ ಬಿಡಲ್ಲೇ ನೋಡ್ರಿ. ಅವ್ರಿಗೆ ಆರಾಮಿಲ್ಲ ಬ್ಯಾಡ್ರ ಅಂದ್ರೂ ಕೇಳಿಲ್ಲ ನೋಡ್ರಿ. ಈಗ ಚಿಕ್ಕೋರ್ ತಾತಾಗ ಹೆಲ್ಪ್ ಮಾಡತ್ತಾರ, ಅವ್ರ ಅಜ್ಜಿ ಅವ್ರ ಕಾಕ ಎಲ್ಲ ಹೆಲ್ಪ್ ಮಾಡತ್ತಾರ ನೋಡ್ರಿ.
ಅಲ್ಲಿ ನಾ ಮಾಮ ಬಿ ಇಲ್ಲಿ ಹಿಡ್ದೆ ತಾತ ಮಾಡ್ಲಕತ್ತ.
ಆಯ್ತಾಯ್ತು, ಮಾಡ್ಸಪ್ಪ, ಹೆಲ್ಪ್ ಮಾಡಿಸು. ಇದು ನೋಡ್ರಿ, ನಾ ಹೋದ್ಸಲ ಊರಿಗೆ ಬಂದಿದ್ದಲ್ರಿ, ನಂಗೆ ಕೂತು ವಿಡಿಯೋ ಮಾಡಕ್ಕೆ ಎಲ್ಲರೂ ಯಾರೇ ಬಂದರ್ ಹೋಲಕ್ ಕುಂದರ್ಲ ಕೇಳದ ನಮ್ಮ ಮಾಮ ಮಾಡಿರ್ ನೋಡ್ರಿ. ಈಗ ರೀ ನಾವು ಯಾರ ಮನಿಗೆ ಬಂದೀವಿ, ನಾವು ಏನು ಮಾಡಕತ್ತೀನಿ ಅಂತ ನಿಮ್ಗೆ ಎಲ್ಲರಿಗೂ ಹೇಳ್ತೀನಿ ರೀ. ಇದು ನೋಡಿ, ನನಗೆ ಚಾ ಮಾಡ್ಕೊಂಬಂದಾರ, ಚಾ ಕುಡ್ಲಿಕತ್ತಿ ನೋಡ್ರಿ. ಯಾರಂತ ನಾನು ನಿಮ್ಗೆ ತೋರಿಸ್ತೀನಿ ಇಂದರ್ರಿ. ನೋಡ್ರಿ, ನಾ ಯಾರ ಮನಿಗೆ ಬಂದೀನಿ ಅಂತ ತೋರಿಸ್ಬೇಕಂದಲ್ಲ, ಇವ್ರ ಹೆಸರು ನೋಡ್ರಿ ಯಲ್ಲಮ್ಮಂಟಿ ಅಂತ. ಇವರು ಅಂಗನವಾಡಿ ಟೀಚರ್ ರೀ. ಆದ್ರ ಹೆಂಗಾರ ಗೊತ್ತದ ರೀ, ನಾ ಊರಿಗೆ ಬಂದಾಗ ಒಂದ್ಸಲ ನನಗೆ ಭಾಳ ಪ್ರೀತಿ ಮಾಡ್ತಾಳ್ರಿ. ನನಗೆ ಅಂತಲ್ಲ, ನನ್ನ ಗಂಡ, ನನ್ನ ಮಕ್ಕಳಿಗೆ, ನನಗೆ ಯಾವಾಗ ಭೀ ಊಟ ತಿಂಡಿ ಆಲಿ ಏನೇ ಆಲ್ ನೋಡ್ರಿ, ತನ್ನ ಮಗಳ ಥರ ನಂಗೆ ನೋಡ್ಕೋತಾರೆ. ಇವ್ರಿಗೆ ಒಂದೇ ಮಗ ಹನ ರೀ, ಒಬ್ಬನೇ ಮಗ ಹನ. ಆದ್ರೆ ಭೀ ನನಗೆ ಮಗಳ ಥರ ಪ್ರೀತಿ ಮಾಡ್ತಾಳ್ರಿ. ನನಗೆ ಯಾವಾಗ ಭೀ ಬಂದ್ರೆ ಭೀ, ಯಾವಾಗ ಭೀ ಏನು ಭೀ ಕಂಬಿದ್ರ ಭೀ ನಮಗೆ ಇಮಿಡಿಯೇಟ್ಲಿ ಹೆಲ್ಪ್ ಮಾಡ್ತಾಳ್ರಿ. ನನಗೆ ಒಂದೇ ಆಸೆ ಅದ ನೋಡ್ರಿ.
ಅಳಬೇಡ ಅಂಬು, ಸುಮ್ ಕೊಡು.
ನನಗೆ ಹೆಂಗೆ ಗೊತ್ತದ, ನನಗೆ ಹೆಂಗದ ರೀ ಗೊತ್ತದ ರೀ, ಮನುಷ್ಯಾಗ ಮನಸ್ಸು ನೋಡಿ ಮಾತಾಡ್ಬೇಕು ಹೌದ ನೋಡ್ರಿ. ಮುಖ ನೋಡಿ ಮಳ ಹಾಕಬಾರ್ದತ್ತ ನಂದದ ನೋಡ್ರಿ. ಏನಿದ್ರು ಹಚ್ಕೊಂಡು ಒಬ್ರಿಗೊಬ್ರು ಪ್ರೀತಿ ಅಭಿಮಾನಿಂದ ಕಿಷ್ಟ ಇರ್ಲಕ್ಕ ಕಷ್ಟ ಇರ್ಲಕ್ಕ ಒಬ್ರಿಗೊಬ್ರು ಕೊಟ್ಟು ನಡ್ಸ್ಬೇಕು ಹೌದಿಲ್ಲ. ನಾ ಯಾವಾಗ ಯಾಕೆ ಬರಲ್ಲಕ್ಕ, ನನಗೆ ಬಿಟ್ಟು ಒಂದು ಸೆಕೆಂಡ್ ಭೀ ಇರಲ್ಲ ನೋಡ್ರಿ, ಒಂದು ಚೂರು ಭೀ ಇರಲ್ಲ ನೋಡ್ರಿ. ಅಷ್ಟು ನನಗೆ ಜೀವ ಮಾಡ್ತಾಳೆ. ನಮ್ಮ ತಾಯಿ ಹೆಂಗೆ ಪ್ರೀತಿ ಮಾಡ್ತಾಳೆ ನನಗೆ ಅಷ್ಟು ಪ್ರೀತಿ ಮಾಡ್ತಾರೆ ನೋಡ್ರಿ ಅವರು. ನನಗೆ ಭಾಳ ಖುಷಿ ಆಗ್ತದೆ. ಈ ಚಿಕನ್ ಆಗಲಿ ಮಟನ್ ಆಗಲಿ ಏನೇ ಆಗಲಿ ಊಟ ತಿಂಡಿ ಆಗಲಿ ರೊಕ್ಕದ ಪ್ರಾಬ್ಲಮ್ ಏನು ಏನೇ ಇರಲಿ ರೀ. ಅಮ್ಮು ನಿನಗೆ ಏನ್ರ ಬೇಕೇನು, ನಿಂಗೆ ಏನ್ರ ಕಮ್ಮಿ ಬಿದ್ದದೇನು, ಆಕಿನ ಬಲ್ಲಿ ಇರ್ತದ ಬಿಡ್ತದ ನನಗೆ ಗೊತ್ತಿಲ್ಲ. ಆದ್ರೆ ನನಗೆ ಹೇಳೋದು ಮಾತ್ರ ಆಕಿ ಬಿಡಂಗಿಲ್ಲ. ಬಂದ್ರೆ ಊಟ ನಾಷ್ಟ ಎಲ್ಲ ಮಾಡಿಸ್ತಾಳೆ ನೋಡ್ರಿ, ನನಗೆ ಅಷ್ಟು ಜೀವ ಮಾಡ್ತಾಳೆ ನೋಡಿ. ಈಗ ನೋಡ್ರಿ ನಮ್ಮ ಮನೆಗೆ ಏನು ಕಾಣಿಸ್ಲತ್ತದ ನೋಡ್ರಿ, ಎಷ್ಟು ಮಂದಿ ಕಲ್ ಜಿಲೇಬಿ ತೊಗೊಂಬಂದಾರ ನೋಡ್ರಿ. ಈಗ ಇದು ಬೆಲ್ಲ ಜಿಲೇಬಿ ಅದ, ಇದು ಸಕ್ಕರೆ ಜಿಲೇಬಿ ಅದ, ಇದನ್ನು ಸಕ್ಕರೆ ಜಿಲೇಬಿ ಅದ, ಇದು ಚುಡುವ ಅದ, ಇದು ಸೇವಾ ಅದ, ಇದು ನಾ ಮನೆ ಮಾಡಿದ ಹಳ್ಳಿ ಚುಡುವ ಅದ ನೋಡ್ರಿ. ಎಲ್ಲರೂ ಒತ್ತಟೆ ಜಿಲೇಬಿ ತಂದ್ರೆ ಒತ್ತಟೆ ತಂದರ, ಚುಡುವ ತಂದ್ರೆ ಒತ್ತಟೆ ತಂದರ, ಸೇವಾ ತಂದ್ರೆ ಒತ್ತಟೆ ತಂದಾರ ನೋಡ್ರಿ. ಇದು ನಾವು ಮನೆ ಮಾಡಿದದ ನೋಡ್ರಿ. ಎಷ್ಟೆಲ್ಲ ಆಗ್ಯದ ನೋಡ್ರಿ. ಎಲ್ಲರೂ ಕಲ್ತ್ಕೇಸಿನ್ರಿ ಈಗತ್ತೆ ಆಮ್ಯಾಗ ನಾವು ತಿಂತೀವಿ ನೋಡ್ರಿ. ನೋಡ್ರಿ ಸಂತೋಷ್ ಅವ್ರು ಹೋಲಕತ್ತಾರ.
ಸರಿ, ನಾವು ಬರಲಿ.
ಹೋಗು ಆರಾಮ್ಸೆ, ಹೋಗ ಆರಾಮ್ಸೆ ಬಾ. ನೋಡ್ರಿ, ನನಗೆ ಇವನಿಗೆ ಬಿಟ್ಟು ಮತ್ತೆ ಯಾರೂ ಇಲ್ರಿ, ಹೌದಿಲ್ಲ? ನನಗೆ ನನ್ನ ಮಕ್ಕಳು, ನನ್ನ ಗಂಡನೇ ನನಗೆ ಪ್ರಪಂಚ ಅದ ರೀ, ಹೌದಿಲ್ಲ?
ಅಮ್ಮ ಅಳ್ಬೇಡಿ, ನಾ ಬರ್ತೀನಿ ಮತ್ತೆ.
ಹಲೋ ಫ್ರೆಂಡ್ಸ್, ನಾ ಊರಿಗೆ ನಡೆದೀನಿ. ನಂದು ಆಫೀಸ್ ಅದ. ಸೊ ಇಲ್ಲೇ ಇರ್ತಾಳ, ಅಳ್ಳತ್ತಾಳ. ಒಂದು ಈಗ ಎಲ್ಲಂದ್ರೆ ಒಂದು 4-5 ಲೀಟ್ರ್ ಕಣ್ಣೀರು ಹೋಗ್ಯಾವ. ಉಳ್ದಿ ಒಂದು ದಿವಸ ಉಳ್ದಾವಿನ. ಏನು ಹೇಳ್ತಾನೆ? ಇಲ್ಲ, ಸರಿ ನೋಡ್ರಿ, ನೀವೇ ಸಪೋರ್ಟ್ ಮಾಡಿ ಒಂದು ಹೊಡೆದೀನಿ ಈಕಿಗೆ. ನಾ ಅಂತೂ ನೋಡ್ದೀನಿ, 2 ದಿನ ಬೇಕು ನಂಗೆ ಹೋಗಿ ಮುಟ್ಟಕ್ಕೆ. ಮತ್ತು ನೆಕ್ಸ್ಟ್ ಏನು ಮಾಡ್ಬೇಕಂಬ ನಾ ವಿಚಾರ ಮಾಡಿ ಹೇಳ್ತೀನಿ ನಿಮ್ಗೆ.
ಈಗ ಸಂತೋಷ್ ಅವ್ರು ಹೋಲಕತ್ತಾರ ನೋಡ್ರಿ, ಎಲ್ಲರಿಗೆ ಬಾಯ್ ಬಾಯ್ ಮಾಡತ್ತಾರ, ಹೋಗಿ ಬರ್ತೀನಲ್ಲತ್ತಾರ, ಹೋಲತ್ತಾರ ನೋಡ್ರಿ. ಹಂಗ ಹೋಲತ್ತಾರ ನೋಡ್ರಿ ಸಂತೋಷ್. ಸಾವ್ಕಾಸ್ ಹೋಗಿ ನೋಡ. ಹಾ.
ಸರಿ ಅಂದ್ರು.
ಹೋಲತ್ತಾರ. ಎಲ್ಲರೂ ಏನು ಮಾಡಕತ್ತೀರಿ? ಎಲ್ಲರದು ಸಂಜೆ ಊಟದು ಐತಿಲ್ರಿ? ನಮ್ಮದು ಎಲ್ಲ ಊಟದು ಐತೆ ನೋಡ್ರಿ. ಮೆಂತಿ ಪಲ್ಯ ಮತ್ತಂದ್ರೆ ರೊಟ್ಟಿ ಸಾರ ಮಾಡಿದ್ರು. ನಾ ಮೆಂತಿ ಪಲ್ಯ ಮಾಡಿದೆ, ನಮ್ಮ ಅತ್ತಿ ಅಂದ್ರೆ ರೊಟ್ಟಿ ಮಾಡಿದರು, ಮತ್ತು ಸಾರು ಮಾಡಿದ್ರು, ಅಂಟಿನೇ ಮಾಡಿದ್ರು. ಯಾಕಂದ್ರೆ ಸಂತೋಷ್ ಅವ್ರು ಹೋಲಕತ್ತಿದ್ರಲ್ಲ, ಅದಕ್ಕೋಸ್ಕರ. ಸ್ವಲ್ಪ ಇಮೋಷ್ನಲ್ ಆಗಿಬಿಟ್ಟಿದ್ದೆ ನಾ. ನಾ ವಿಡಿಯೋನೂ ಮಾಡಲಿಲ್ಲ ರೀ ಮಾಡೋ ಟೈಮ್ನಾಗ, ಪಲ್ಯ ಗಿಲ್ಯ ಮಾಡೋ ಟೈಮ್ನಾಗ. ಯಾಕಂದ್ರೆ ನಂಗೆ ಅಳು ಅಂದ್ರೆ ಅಳು ಬಂದುಬಿಟ್ಟಿತ್ತು, ಅದಕ್ಕೋಸ್ಕರ. ನೋಡಿರಿ, ಒಂದು ಗಂಡ ಹೆಂಡತಿ ರಿಲೇಷನ್ ಹ್ಯಾಂಗಿರಬೇಕು ಹ್ಯಾಂಗಿಲ್ಲ ಅನ್ನೋದು ನಿಮ್ಗೆಲ್ಲರಿಗೆ ಗೊತ್ತೇ ಅದ, ಹೌದಿಲ್ಲ? ನಾ ಹೇಳೋದು ಅವಶ್ಯಕತೆ ಏನೂ ಇಲ್ಲ. ಆದ್ರೆ ನಮ್ಗೆ ನೋಡಿರಿ ಹೆಂಗಂದ್ರೆ ಸಂತೋಷ ಎಲ್ಲರೂ ಹರ ನಿಮ್ಗೆ ಗೊತ್ತದ. ನಮ್ಮದು ಕುಟುಂಬದಾಗ ನೋಡಿರಿ, ಅತ್ತಿ ಮಾಮ ಅವ್ವ ಅಪ್ಪ ಎಲ್ಲರೂ ಹೊರ. ಆದ್ರೆ ಒಂದು ಹುಡುಗಿ ಗಂಡ ಮಕ್ಕಳು ಆದಂಗೆ ಮತ್ತಿನ್ನ ಯಾರೂ ಆಗಲ್ಲ, ಹೌದಿಲ್ಲ? ಸಂತೋಷ್ ಅವ್ರದ್ದು ಆಫೀಸ್ ಅದ ರೀ, ಸಂತೋಷ್ ಅವ್ರು ಹೋಗ್ಯಾರ. ನಾ ಇನ್ನೊಂದು ಸ್ವಲ್ಪ ದಿನ ಇರ್ತೀನಿ ರೀ ಊರಾಗ. ಇನ್ನೂ ಎಷ್ಟು ದಿನ ಇರ್ತೀನಿ ನನಗೆ ಗೊತ್ತೇ ಇಲ್ಲ, ಬಟ್ ಇನ್ನೊಂದು ಸ್ವಲ್ಪ ದಿನ ನಾ ಊರಾಗ ಇರ್ತೀನಿ. ಮತ್ತು ಆಮ್ಯಾಗ ನಾ ಹೋದ್ರೆ ನಾ ಒಬ್ಬಾಕಿನೇ ಹೋಗ್ತೀನಿ, ಇಲ್ಲಾಂದ್ರೆ ಸಂತೋಷ್ ಅವ್ರು ಬರ್ತಾರೆ ನಮಗೆ ಕರೀಲಿಕ್ಕೆ. ನನಗೂ ಯಾಕೋ ಒಂಥರ ಅನ್ಸ್ಲಕತ್ತದ, ಯಾಕೋ ನಂಗೆ ಒಂಥರ ಚಂದ ಅನ್ಸಲ್ಲಾಗ್ಯದ. ನಾನು ನಮ್ಮ ಅತ್ತಿ ಕಲ್ತಿ ನಾವೇನೇ ಊಟ ಮಾಡಿದೆವು. ಎಲ್ಲರದು ಊಟ ಆಗ್ಯದ. ಇನ್ನೂ ಸ್ವಲ್ಪ ಜನ ಬೀಗರರ ಮನ್ಯಾಗ. ಮತ್ತು ಇನ್ನೊಂದು ನನಗೆ ಯಾಕೋ ಏನೋ ನೋಡ್ರಿ, 2-3 ದಿನ ಇದು ಬರೀ ರಾತ್ರಿ ರಾತ್ರಿ ನಂಗೆ ಬರೀ ಚಳಿ ಜ್ವರ ಹೊಂಟಾವ. ಹಗಲತ್ತು ಬರಲಾಗ್ಯದ, ಆದ್ರೆ ರಾತ್ರಿ ರಾತ್ರಿ ಅಷ್ಟೇ ಕೈಕಾಲು ಬ್ಯಾನಿ, ಚಳಿ ಜ್ವರ ಇವೇ ಬರ್ಲತ್ತದ ರೀ. ಏನಾಲತ್ತದ ಏನು ಬಿಡ್ಲತ್ತದ ಗೊತ್ತಿಲ್ಲ. ಚಿಕ್ಕು ಮಿಕ್ಕುನು ಮನ್ಕೊಂಡ್ರೆ, ಈಗ ಎಲ್ಲರೂ ಮನ್ಕೊಂಡಾರ. ನಾ ಒಬ್ಬಾಕಿ ರೂಮ್ನಾಗ ಮನ್ಕೊಂಡು, ನನಗೆ ಆ ಕಡೆ ಮಕ್ಕೋಬೇಕಾದ್ ಮನ್ಸೂ ಆಗಲ್ಲಾಗ್ಯದ. ಸಂತೋಷ್ ಅವ್ರು ಹೋದರಿ ಡೆಲ್ಲಿಗೆ. ನಾನು ನಮ್ಮ ಊರಾಗೆ ಇದ್ದೀನಿ ನೋಡ್ರಿ, ಚಿಣ್ಣಮಗಿರಿದಾಗಿನ. ನಾನು ಇನ್ನೊಂದು ಸ್ವಲ್ಪ ದಿನ ಆಗೋಣ ಹೋಗ್ತೀನಿ. ಒಂದು ಕೆಲವೊಂದು ಫಂಕ್ಷನ್ಗಳು ಅವೆಲ್ಲ ಮುಗಿಸ್ಕೊಂಡು ಮತ್ತು ನಾ ಹೋಗ್ತೀನಿ ನೋಡ್ರಿ ವಾಪಸ್. ನಂಗೆ ನಿದ್ದೆನೂ ಬರಲಾಗ್ಯದ, ಏನೂ ಬರಲ್ಲ. ರಾತ್ರಿ 12 ಆಗ್ಲತ್ತದ ರೀ ಟೈಮು. ಸಂತೋಷ್ ಇನ್ನಾಗನೇ ಫೋನ್ ಮಾಡಿದ ಈಗ ರೀ. ಟೈಮ್ ಎಷ್ಟು ಆಗ್ಲತ್ತದ ಈಗ ರೀ? ಫೋಕಸ್ ನೋಡ್ರಿ.
12 ಆಗ್ಲಕತ್ತದ ನೋಡ್ರಿ ಟೈಮ್. ಫೋನ್ ಮಾಡಿದ ಅವ್ರ ಮಾಮನ ಬ್ಲಾಗ್ನಾಗ ಸಿಗ್ತೀನಿ ರೀ ನಿಮ್ಮೆಲ್ಲರಿಗೂ. ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ ನಮಗೆ ತೋರಿಸ್ಕೋತೀರಿ. ಯಾಕಂದ್ರೆ ನೀವೆಲ್ಲರೂ Ambika Santosh ಕುಟುಂಬದವ್ರು ಇದ್ದೀರಿ, ನಾವು ಕೂಡ ನಿಮ್ಮ ಕುಟುಂಬದವ್ರು ಇದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಬಾಯ್ ಬಾಯ್. ಎಲ್ಲರಿಗೆ ದೇವರು ಒಳ್ಳೇದು ಮಾಡಲಿ. ಚಂದಿರಿ ನಿಮ್ಮ ಮನ್ಯಾಗ ಸುಖ ಶಾಂತಿ ನೆಮ್ಮದಿ ನಿಂತು.